ಹೋರಾಟಗಾರರ ಬಂಧನ ಆಯಿತು, ಸುಳ್ಳು ಸುಳ್ಳೆ ಕೇಸ್ಗಳು ದಾಖಲಾಯಿತು, ಇದೆಲ್ಲದರ ಮಧ್ಯೆಯೂ ಸಹ ಇಲ್ಲ ಈ ಹೋರಾಟವನ್ನು ನಾವು ಬಿಡ್ಲೇಬಾರ್ದು ಅಂತ ಸ್ಪಾರ್ಕ್ ನಿಮ್ಗಾಗಿದ್ ಯಾಕೆ ಅಂತ ಹೋರಾಟಗಾರರಿಗೆ?
ಒಂದು ವಿಜಯಪುರ ಮಣ್ಣಿನ ಗುಣನೇ ಒಂದು ಗಟ್ಟಿತನ ಅದ ಅಂತ ನಾನು ಆರಂಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಂದು MRI ಮಾಡಬೇಕಾದ್ರು, CT scan ಮಾಡಬೇಕಾದ್ರು ಒಂದು ಏನಂತಾರೆ ರೇಷನ್ ಕಾರ್ಡು, ಆಧಾರ್ ಕಾರ್ಡ್ ತೊಗೊಂಡ್ರೆ ಫ್ರೀ ಮಾಡ್ಕೊಂಡು ಬರ್ತಾರೆ. ಅದೇ ನೀವು ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಹೋಗ್ಬಿಟ್ರೆ 7,000, 8,000, 5,000 ಖರ್ಚು ಮಾಡಬೇಕಾಗುತ್ತೆ.
8,000 ಬಿಲ್ ಆಗ್ಬೇಕಲ್ಲ. ಮಹಿಳೆಯರು ಸಹ ರಂಗೋಲಿ ಹಾಕೋ ಮೂಲಕ ತಮ್ಮ ಪ್ರತಿಭಟನೆಯನ್ನ ತೋರಿಸ್ಕೊಂಡ್ರು. ಜೊತೆಗೆ ಕೂಲಿ ಕಾರ್ಮಿಕ ಮಹಿಳೆಯರು ನಿಮ್ ಜೊತೆಗೆ ಕೈ ಜೋಡಿಸಿದ್ರು. ಆ ಭಾಗದ ಜನರ ಬೆಂಬಲ ನಿಮ್ಗೆ ಯಾವ ರೀತಿ ಇತ್ತು ಸರ್?
ಸುಮಾರು ನಾವು 106 ದಿನಗಳ ಧರಣಿ ಸತ್ಯಾಗ್ರಹದಲ್ಲಿ ಪ್ರತಿದಿನಾನು ಬೇರೆ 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 ಎಲ್ಲ ಸಂಘಟನೆಯವರೆಲ್ಲ ಬಂದು ಅಲ್ಲಿ ನಮ್ಗೆ ಸಪೋರ್ಟ್ ಮಾಡಿದರು.
ಇಂಥ ಟೈಮ್ದಲ್ಲಿ ಸರ್ಕಾರ ನಾನು ಆಗ್ಲೇ ಹೇಳ್ದಾಗೆ ಒಂದಿಷ್ಟು ಕೇಸ್ಗಳಾಯ್ತು, ಜೈಲಿಗೆ ಹಾಕಿದ್ರು ಹೋರಾಟಗಾರರನ್ನ. ಆ ಸಮಯ ಯಾವ ರೀತಿ ಇತ್ತು?
ಮಾಧ್ಯಮಗಳ ಮುಂದೆ ಹೇಳಿದರು, ಆದ್ರೆ ನಮ್ಮ ತನ ಬಂದು ಅವ್ರು ನಮ್ಮ ಜೊತೆ ಮಾತಾಡಲಿಲ್ಲ. ನಮ್ಮ ಅದು ಮಾಧ್ಯಮಗಳ ಎದುರು ಹೇಳೋದೇ ನಮ್ಮ ಜೊತೆ ಹೇಳಿದ್ರೆ ನಾವು ಕನ್ವಿನ್ಸ್ ಆಗ್ತಿದ್ದೇವೆ ನಾವು ಬಹುಶಃ.
ಓಕೆ.
ಅದು ಆ ಕೆಲಸ ಆಗಲಿಲ್ಲ.
ಅಹಿಂದದಿಂದ ಬಂದಿದ್ದೀನಿ, ದೀನರು ದಲಿತರದ ಒಂದು ಕಣ್ಣೀರು ಒರೆಸ್ತಿದ್ದೀನಿ, ಅದೆಲ್ಲ ಗೊತ್ತು ನನಗೆ. ಎರಡನೇ ದೇವರಾಜ ಅರಸು ಅಂತ ಹೇಳ್ತಾರೆಲ್ಲ ಹೇಳ್ಕೊಳ್ತಾರೆ. ಹಾಗಾದ್ರೆ ಸರ್ಕಾರಿ ಆಸ್ಪತ್ರೆ ಬರೋರು ಯಾರು?
ಅದೆಲ್ಲ ಎಲ್ಲೋ
ಅಹಿಂದನವ್ರು ಬರೋಲ್ಲ. ಯಾರು? ಡೌನ್ ಟ್ರಾಡನ್ ಕಮ್ಯುನಿಟಿಯವರೇ ಬರೋದಲ್ಲ.
ಹೌದು.
ದಲಿತರು, ಬಡವರು, ಕಾರ್ಮಿಕರು, ನಿರ್ಗತಿಕರು ಇವರೇ ಬರ್ತಾರಲ್ಲ. ನಾವು ಹೋರಾಟದ ಆರಂಭ ದಿನದಲ್ಲಿನೇ ಒಂದು ಘೋಷಣೆ ಹಾಕಿಬಿಟ್ಟಿದ್ದೀವಿ ನಾವು ಬ್ಯಾನರಲ್ಲಿ, ಪ್ರಾಣ ಬೇಕಾದರೂ ಬಿಟ್ಟೆವು, ಆದರೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಬಿಡುವುದಿಲ್ಲ ಅಂತ ಹೇಳ್ತಾರೆ.
ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು GM ಪವಿತ್ರ. 4 ತಿಂಗಳಿಂದ ಸರ್ಕಾರಿ ವೈದ್ಯಕೀಯ ಕಾಲೇಜಿಗಾಗಿ ಹೋರಾಡಿ ವಿಜಯ ಪತಾಕೆ ಹಾರಿಸಿದಂಥ ವಿಜಯಪುರ ಮತ್ತೊಮ್ಮೆ ರಾಜ್ಯದಲ್ಲಿ ಸುದ್ದಿ ಮಾಡ್ತಾ ಇದೆ. ಹೋರಾಟಗಾರರ ಮೇಲೆ ಕೊಲೆಯ ಆರೋಪ ಮಾಡಿ 6 ಜನನಾಯಕರನ್ನ ಜೈಲಿಗಟ್ಟಿತ್ತು. ಉಳಿದ 27 ಜನರ ಮೇಲೆ ಕೊಲೆಗೆ ಯತ್ನ, ಅಕ್ರಮ ಕೂಟ, ಸರ್ಕಾರಿ ಕೆಲಸಕ್ಕೆ ಅಡ್ಡಿ ಮುಂತಾದ ಪ್ರಕರಣಗಳನ್ನು ದಾಖಲಿಸಲಾಯಿತು. ಜನವರಿ 9ರ ಮುಖ್ಯಮಂತ್ರಿಗಳ ಕಾರ್ಯಕ್ರಮ ಸಂಘಟಿಸೋದೇ ರಾಜ್ಯ ಸರ್ಕಾರ ಮತ್ತು ಜಿಲ್ಲಾಡಳಿತಕ್ಕೆ ದೊಡ್ಡ ತಲೆನೋವಾಗಿತ್ತು. ಬೇರೆ ದಾರಿ ಇಲ್ಲದೇನೆ ಸ್ವತಃ ಮುಖ್ಯಮಂತ್ರಿಗಳು ಹಾವೇರಿಯ ಕಾರ್ಯಕ್ರಮದಲ್ಲಿ ವಿಜಯಪುರ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನ ಘೋಷಿಸುವಂತೆಯೂ ಆಯಿತು. ಈ ಹೋರಾಟದ ಹಾದಿಯಲ್ಲಿ ಅದೆಷ್ಟೋ ಕಲ್ಲು ಮುಳ್ಳುಗಳನ್ನ ದಾಟಿದ ನಂತರ ಹೋರಾಟಗಾರರಿಗೆ ಒಂದು ಭರವಸೆಯ ಆಶಾಕಿರಣ ಮೂಡಿದೆ. ಈ ಬಗ್ಗೆ ಹೋರಾಟಗಾರರೇ ತಮ್ಮ ಅನುಭವವನ್ನ ಈ ದಿನದ ಮೂಲಕ ಹಂಚ್ಕೊಳ್ತಾರೆ. ಇವತ್ತು ನಮ್ಮ ಜೊತೆ ಸರ್ಕಾರಿ ಮೆಡಿಕಲ್ ಕಾಲೇಜು ಸ್ಥಾಪನಾ ಹೋರಾಟ ಸಮಿತಿಯ ಭರತ್ ಕುಮಾರ್ ಅವರಿದ್ದಾರೆ. ಸರ್, ನಿಮ್ಗೂ ಸಹ ನಮಸ್ತೆ ಸರ್.
ನಮಸ್ತೆ ನಮಸ್ತೆ ಮೇಡಮ್.
ಹಾಗೇನೆ ಇನ್ನೊಬ್ಬ ಹೋರಾಟಗಾರರು ಅನಿಲ್ ಹೊಸ್ಮನಿ ಅವರಿದ್ದಾರೆ. ಸರ್ ನಮಸ್ತೆ, ಚರ್ಚೆಗೆ ಸ್ವಾಗತ. ಮೊದಲನೇದಾಗಿ ದೇವನಹಳ್ಳಿ ಹೋರಾಟದ ನಂತರ ಇಡೀ ರಾಜ್ಯದಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಜಯ ಸಾಧಿಸಿದ ಹೋರಾಟ ಅಂತಂದ್ರೆ ಅದು ವಿಜಯಪುರ PPP ಮಾದರಿ ವಿರೋಧದ ಹೋರಾಟ. ಮಹಿಳೆಯರು ಸಹ ರಂಗೋಲಿ ಹಾಕೋ ಮೂಲಕ ತಮ್ಮ ಪ್ರತಿಭಟನೆಯನ್ನ ತೋರಿಸ್ಕೊಂಡ್ರು. ಜೊತೆಗೆ ಕೂಲಿ ಕಾರ್ಮಿಕ ಮಹಿಳೆಯರು ನಿಮ್ ಜೊತೆಗೆ ಕೈ ಜೋಡಿಸಿದ್ರು. ಆ ಭಾಗದ ಜನರ ಬೆಂಬಲ ನಿಮ್ಗೆ ಯಾವ ರೀತಿ ಇತ್ತು ಸರ್?
ನಾವು ಈ ಹೋರಾಟ ಪ್ರಾರಂಭ ಮಾಡಿದ್ದೇ ದೇವನಹಳ್ಳಿ ನಮಗೆ ಹೋರಾಟ ಪ್ರೇರಣೆ ಒಂದು ರೀತಿ. ನಾವು ದೇವನಹಳ್ಳಿ ಹೋರಾಟವನ್ನು ಮಾದರಿಯನ್ನಾಗಿಟ್ಟುಕೊಂಡೇ ಅಲ್ಲಿ ಧರಣಿ ಸತ್ಯಾಗ್ರಹ ಪ್ರಾರಂಭಿಸಿದ್ವಿ. ಯಾವುದೇ ಕಾರಣಕ್ಕೂ ಐಕ್ಯ ಹೋರಾಟದಿಂದ ಸರ್ಕಾರ ನಮಗೆ ಮಣಿತೈತೆ ಅನ್ನುವಂಥ ಒಂದು ವಿಷಯಕ್ಕಾಗಿ ನಾವು ಹೋರಾಟವನ್ನು ಸ್ಟಾರ್ಟ್ ಮಾಡಿದ್ವಿ. ಸರ್ಕಾರ ಯಾವಾಗ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ನ ಮೆಡಿಕಲ್ ಕಾಲೇಜನ್ನು ಬಿಜಾಪುರನ ಕೊಡ್ಬೇಕಂತೇಳಿ ಒಂದೇನು ಅನೌನ್ಸ್ ಮಾಡಿದರು, ಆ ಸಮಯದಲ್ಲೇ ನಾವು ನಾಲ್ಕಾರು ಜನ ಒಂದು ಸಮಾನ ಮನಸ್ಕರ ಗೆಳೆಯರು ಸೇರಿ ಚರ್ಚೆ ಮಾಡಿದಾಗ, ಇಲ್ಲ ವಿಸ್ತೃತವಾಗಿ ನಾವು ಎಲ್ಲ ಸಂಘಟನೆಗಳನ್ನು ಜೊತೆಯಲ್ಲಿ ತಗೊಂಡು ಇದೊಂದು ಜನ ಹೋರಾಟ ರೂಪಿಸ್ಬೇಕಂತೇಳಿ ನಾವು ಡಿಸೈಡ್ ಮಾಡಿದ್ವಿ. ಮಾಡಿದ ನಂತರ ನಾವು ಮತ್ತೆ ಫಸ್ಟ್ ಮೀಟಿಂಗ್ ಆಗಸ್ಟ್ 25ಕ್ಕೆ ಮಾಡಿದೆವು. ಎರಡನೇ ಮೀಟಿಂಗು ನಾವು 28ನೇ ತಾರೀಕು ಆಗಸ್ಟ್ 28ಕ್ಕೆ ಎರಡನೇ ಮೀಟಿಂಗ್ ಮಾಡಿ ಅದರಲ್ಲಿ ಎಲ್ಲ CPI, CPM, Aam Aadmi Party, ಆಮೇಲೆ ಬೇರೆ ಬೇರೆ ಎಡಪಂಥೀಯ ಸಂಘಟನೆಗಳು, ಕಾರ್ಮಿಕ ಸಂಘಟನೆ, ದಲಿತ ಸಂಘಟನೆಗಳು ಎಲ್ಲ ಒಂದು ಮೀಟಿಂಗ್ ಮಾಡಿ ನಾವು ಅವತ್ತು ಬಿಜಾಪುರದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಹೋಗಿ ಒಂದು 60-70 ಜನ ಹೋಗಿ ಅಲ್ಲಿ ಒಂದು ನಾವು ಮನವಿಯನ್ನು ಕೊಟ್ಟಿವಿ. ಅಲ್ಲಿಂದ ನಮ್ಮದು ಹೋರಾಟ ಶುರುವಾಗಿ ನಮ್ಮ ಹೋರಾಟ ಸಮಿತಿಯ ಕೆಲವು ಸದಸ್ಯರು 5-6 ಜನ, ನಮ್ಮ ಭಗವಾನ್ ರೆಡ್ಡಿ ಅಂತೇಳಿ, ಆಮೇಲೆ ಅಕ್ರಮ್ ಆಶಾಳ್ಕರ್, ಇವರು ಭರತ್ ಕುಮಾರ, ಇವರೆಲ್ಲ ಹೋಗಿ ಗುಲ್ಬರ್ಗಾನಲ್ಲಿ ಶರಣ ಪ್ರಕಾಶ್ ಪಾಟೀಲ್ ಅವರಿಗೆ ಒಂದು ಮನವಿಯನ್ನು ಕೊಟ್ಟಿವಿ. ಮನವಿ ಕೊಟ್ಟಾಗ ಅವರು ಏನು ಹೇಳಿದರು, ಇದು ಹಿಂದಿನ ಸರ್ಕಾರದಲ್ಲಿ ಆದಂಥ ನಿರ್ಧಾರ ಇದೆ, ನಾವು ಅದನ್ನೇ ಮುಂದುವರಿಸಿದ್ದೀವಿ ಅಂತ ಹೇಳಿ ಕಳಿಸಿದ್ರು ನಮ್ಗೆ. ಆಮೇಲೆ ಸೆಪ್ಟೆಂಬರ್ 6ನೇ ತಾರೀಕು ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಅಲ್ಲಿ ಕೃಷ್ಣಾ ನದಿಗೆ ಬಾಗಿನ ಅರ್ಪಿಸೋದಕ್ಕಂತೇಳಿ ಆಲ್ಮಟ್ಟಿ ಅಣೆಕಟ್ಟೆ ಸ್ಥಳದಲ್ಲಿ ಬಂದಾಗ ಮತ್ತೆ ನಮ್ಮ ಹೋರಾಟ ಸಮಿತಿಯ ಸದಸ್ಯರು ಹೋಗಿ ಅಲ್ಲಿ ಒಂದು ಮನವಿಯನ್ನು ಕೊಟ್ವಿ. ಆಗ ನಮ್ಮ ಮಾಧ್ಯಮ ಪ್ರತಿನಿಧಿಗಳಲ್ಲಿ ಪ್ರೆಸ್ ಮೀಟ್ನಲ್ಲಿ ಕೇಳಿದಾಗ ಅವರು, ಇಲ್ಲ ನಾವು ಕೇಂದ್ರ ಸರ್ಕಾರದ ಗೈಡ್ಲೈನ್ ಪ್ರಕಾರ PPP ಮಾಡ್ತಾಯಿದ್ದೀವಿ ಅನ್ನುವಂಥ ಮಾತನ್ನು ಹೇಳಿದರು. ಆಮೇಲೆ ಸೆಪ್ಟೆಂಬರ್ 10ನೇ ತಾರೀಕಿಗೆ ಒಬ್ಬರು ನೋಡಲ್ ಆಫೀಸರನ್ನು ನೇಮಕ ಮಾಡಿದ ಸರ್ಕಾರ. ಆಗ ನಾವು ಇದು ಭಾಳ ಯಾಕೋ ಕೈ ಮೀರಿ ಹೋಗ್ತದೆ ಅನ್ನುವಂಥ ಒಂದು ವಿಚಾರ ಇಟ್ಕೊಂಡು ನಾವು ಸೆಪ್ಟೆಂಬರ್ 18ರಿಂದ,
ಅಂದ್ರೆ ಈ ಕಡೆ ನಿಮ್ದು ವಿರೋಧದ ನಡುವೆಯೂ ಆ ಕಡೆ ಸರ್ಕಾರ ತನ್ನ ಕೆಲಸವನ್ನ ತಾನು ಮಾಡ್ಕೊಳ್ತಾನೆ ಇತ್ತು.
ಹಾಂ ಹಾಂ ತನ್ನ ಕೆಲಸ, ಹಾಂ ಹೌದು ಹೌದು, ತನ್ನ ಕೆಲಸ ತಾನು ಮಾಡ್ತಾನೆ ಇತ್ತದು. ನೋಡಲ್ ಆಫೀಸರ್ನ ನೇಮಕ ಮಾಡಿದ ತಕ್ಷಣ ಅದು ಪ್ರೊಸೆಸ್ ಇನ್ನೇನು ಸ್ಟಾರ್ಟ್ ಆಗುತ್ತೆ ಅನ್ನುವಂಥ ಭಾವನೆಯಲ್ಲಿ ನಾವು ಒಂದು ಮೀಟಿಂಗ್ ಮಾಡಿಕೊಂಡು ಅಲ್ಲಿ ಅವತ್ತು ನಾವು ಸೆಪ್ಟೆಂಬರ್ 18ರಿಂದ ಡಾಕ್ಟರ್ ಅಂಬೇಡ್ಕರ್ ಸರ್ಕಲ್ನಲ್ಲಿ ಧರಣಿಯನ್ನು ಪ್ರಾರಂಭ ಮಾಡಿದೆವು. ಧರಣಿ ಪ್ರಾರಂಭ ಮಾಡಬೇಕಾದ್ರೆ ನಮಗೆಲ್ಲ ಸಂಘಟನೆಗಳು ಕೂಡ ಸಾಕಷ್ಟು ಬೆಂಬಲವನ್ನು ನೀಡಿದರು. ಸುಮಾರು ನಾವು 106 ದಿನಗಳ ಈ ಧರಣಿ ಸತ್ಯಾಗ್ರಹದಲ್ಲಿ ಪ್ರತಿದಿನವೂ ಬೇರೆ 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 ಎಲ್ಲ ಸಂಘಟನೆಯವರೆಲ್ಲ ಬಂದು ಅಲ್ಲಿ ನಮ್ಗೆ ಸಪೋರ್ಟ್ ಮಾಡಿದರು. ಆಮೇಲೆ ನಿಮ್ಗೆ ಹೇಳ್ಬೇಕಂದ್ರೆ ಪ್ರತಿದಿನವೂ ಒಬ್ಬೊಬ್ಬರು ಊಟ ಮಾಡಿ ನಮ್ಗೆ ತಂದು ಕೊಡ್ತಾರೆ ಮಧ್ಯಾಹ್ನ ಹೊತ್ತಿನಲ್ಲಿ.
ಪ್ರತಿ ದಿವಸ ನಾವು ಯಾರೋ ಚಹಾ ಕುಡಿಸ್ತಿದ್ರು, ಯಾರೋ ಬಂದು ಊಟ ಮಾಡಿಸ್ತಿದ್ರು. ಅಂದರೆ ಹೋರಾಟ ಇದು ನಿರಂತರವಾಗಿ ನಡಿಬೇಕನ್ನುವಂಥ ಇಚ್ಛೆ ಬಿಜಾಪುರ ಜಿಲ್ಲೆಯ ಜನತೆ ಭಾಳ ನಮ್ಗೆ ಸಪೋರ್ಟ್ ಮಾಡಿದರು.
ಭರತ್ ಸರ್, ಈಗ ಸಾಮಾನ್ಯವಾಗಿ ಒಂದು ಹೋರಾಟ 4 ತಿಂಗಳುಗಳ ಕಾಲ ನಡೆಯುತ್ತೆ ಅನ್ನೋದು ಸಣ್ಣ ವಿಚಾರ ಅಂತೂ ಅಲ್ವೇ ಅಲ್ಲ. ಈ ಒಂದು ಹೋರಾಟಕ್ಕೆ ಒಂದು ಸ್ಪಾರ್ಕ್ ಇಲ್ಲ, ಇದು ನಾವು ಇಲ್ಲಿಗೆ ಬಿಡಬಾರ್ದು ಅಂದ್ರೆ ಸರ್ಕಾರ ಸಾಕಷ್ಟು ಪ್ರಯತ್ನಗಳನ್ನ ಮಾಡ್ತು ಈ ಒಂದು ಹೋರಾಟವನ್ನ ತಡೆಯೋದಿಕ್ಕೆ. ಬೇರೆ ಬೇರೆ ರೀತಿಯ ಆಂಗಲ್ಗಳನ್ನು ಸಹ ಈ ಹೋರಾಟ ತೆಗೆದುಕೊಡ್ತು. ಪ್ರತಿಭಟನೆ ನಂತರ ಟೈಮ್ನಲ್ಲಿ ಹೋರಾಟಗಾರರ ಬಂಧನ ಆಯಿತು, ಸುಳ್ಳು ಸುಳ್ಳೆ ಕೇಸ್ಗಳು ದಾಖಲಾಯಿತು. ಇದೆಲ್ಲದರ ಮಧ್ಯೆಯೂ ಸಹ ಇಲ್ಲ ಈ ಹೋರಾಟವನ್ನು ನಾವು ಬಿಡ್ಲೇಬಾರ್ದು ಅಂತ ಸ್ಪಾರ್ಕ್ ನಿಮ್ಗಾಗಿದ್ ಯಾಕೆ ಅಂತ ಹೋರಾಟಗಾರರಿಗೆ?
ಒಂದು ವಿಜಯಪುರ ಮಣ್ಣಿನ ಗುಣನೇ ಒಂದು ಗಟ್ಟಿತನ ಅದ ಅಂತ ನಾನು ಆರಂಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. 12ನೇ ಶತಮಾನದಲ್ಲಿನೇ ಜಾತಿ ಪದ್ಧತಿ ವಿರುದ್ಧ ದಂಗೆಯರು ಬಸವಣ್ಣನವರಾಗಿರಲಿ, ಅದಾದಮೇಲೆ ಸಾಕಷ್ಟು ಹೋರಾಟಗಳ ಬೆಳ್ಕೊಂಡು ಬಂದಿದೆ. ಅನ್ಯಾಯದ ವಿರುದ್ಧ ಧ್ವನಿ ಎತ್ತು ಅಂತ ನೆಲ. ಇಲ್ಲಿ ಅಲ್ಲಿರ್ತಕ್ಕಂಥ ಎಲ್ಲ ಹೋರಾಟಗಾರರು ಬಂದಿರತಕ್ಕಂಥ ಒಂದೇ ಒಂದು ಪ್ರಶ್ನೆ ಏನಪ್ಪ ಅಂತ ಹೇಳಿದ್ರೆ, ಒಂದು ಸರ್ಕಾರಿ ವೈದ್ಯಕೀಯ ಕಾಲೇಜ್ ಆಗೋದಕ್ಕೋಸ್ಕರ ಏನು ಬೇಕೋ ಅದೆಲ್ಲ ಸೌಲಭ್ಯ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿದೆ.
ಹೌದು.
ಈಗ ಬೇರೆ ಜಿಲ್ಲೆನಲ್ಲಿ ಹೋಗಿದ್ರೆ ಅವರು ಬೇಸಿಕ್ 1 ಎಕರೆ ಜಮೀನು ಖರೀದಿ ಮಾಡೋದು ಹಿಡಿದು ಎಲ್ಲ ಮಾಡಬೇಕು. ಇಲ್ಲಿ 150 ಎಕರೆ ಜಮೀನಿದೆ, ಟ್ರಾಮಾ ಸೆಂಟರ್ ಇದೆ, ಸ್ಪೆಷಲೈಸ್ಡ್ ಡಿಪಾರ್ಟ್ಮೆಂಟ್ಗಳಿದ್ದಾವೆ, DNB courses ಇದೆ, ನೆಕ್ಸ್ಟ್ ಇಯರಿಂದ MSಗೆ ಅಲೌ ಮಾಡಿದ್ದಾರೆ, ಹೈಟೆಕ್ ಶವಾಗಾರ ಇದೆ, ತಾಯಿ ಮತ್ತು ಮಕ್ಕಳದು ಹೆರಿಗೆ ಆಸ್ಪತ್ರೆ ಇದೆ, ಪ್ಯಾರಾಮೆಡಿಕಲ್ ಸ್ಕೂಲ್ಸ್ ಕಾಲೇಜಸ್ ಇದ್ದಾವೆ, ನರ್ಸಿಂಗ್ ಸ್ಕೂಲ್ ಕಾಲೇಜಸ್ ಇದ್ದಾವೆ. ಒಂದು ಮೆಡಿಕಲ್ ಕಾಲೇಜ್ಗೆ ಸ್ಟಾರ್ಟ್ ಮಾಡೋದಕ್ಕೆ ಏನು ಬೇಕು ಎಲ್ಲ ಜಸ್ಟ್ ಈಗ ಬೇಕಾಗಿರೋದು ಒಂದು ಕ್ಲಾಸ್ ರೂಮ್ ಒಂದೆರಡು ಕನ್ಸ್ಟ್ರಕ್ಟ್ ಮಾಡೋದು, ಇಮಿಡಿಯೇಟ್ ಸ್ಟಾಫ್ ತಗೊಳ್ಳೋದು. ಇಂಥಲ್ಲಿ ಮೆಡಿಕಲ್ ಕಾಲೇಜ್ ಕೊಡ್ದೇನೆ ಮತ್ತೆಂತಲ್ಲಿ ಕೊಡ್ತೀರಿ ಅನ್ನೋದು ಇದು ನಮ್ಮ ಜಿಲ್ಲೆ ಜನರ ಪ್ರಶ್ನೆ ಆಗಿತ್ತು. ಎಲ್ಲದಕ್ಕಿಂತಲೂ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರ್ತಕ್ಕಂಥ ಜಿಲ್ಲೆಯ ಎಲ್ಲ ಸಂಘ ಸಂಸ್ಥೆಯವರು ಭಾಳ ವರ್ಷಗಳಿಂದ ಇದರ ವಿರುದ್ಧ ಧ್ವನಿ ಎತ್ಕೋತ ಬಂದಿದ್ದರು. ಇದು ಬೇಕಾಗಿತ್ತು, ನಮ್ಮ ಜಿಲ್ಲೆಗೆ ಬೇಕು. 1960ರಲ್ಲಿನೇ ಬಿಜಾಪುರ ಜಿಲ್ಲೆ ಮೆಡಿಕಲ್ ಕಾಲೇಜ್ ಬರಬೇಕಾಗಿತ್ತು. ಅವಾಗ ಸೈನಿಕ್ ಸ್ಕೂಲ್ ಇಲ್ಲಿ ಬಿಜಾಪುರ ಕೊಡ್ತೀವಿ ಅಂತೇಳಿ ಬಿಜಾಪುರ ಬರ್ತಿರ್ತಕ್ಕಂಥ ಗೌರ್ಮೆಂಟ್ ಮೆಡಿಕಲ್ ಕಾಲೇಜು ಬಳ್ಳಾರಿಗೆ ಹೋಯಿತು. ಅದಾದಮೇಲೆ ಬಿಜಾಪುರಕ್ಕೆ ಅನ್ಯಾಯ ಆಗ್ತಾನೆ ಬಂತು. ಅದಾದಮೇಲೆ ಜಿಲ್ಲೆಯ ಜನ ಎಷ್ಟೊಂದು ಸಹಿಸೋಕ್ಕೆ ಸಾಧ್ಯ, ಈ ಪ್ರಶ್ನೆ ಧ್ವನಿ ಎತ್ತಿತು. ಮತ್ತು ಈಗಿರ್ತಕ್ಕಂಥ ಎಲ್ಲ ಜಮೀನು ಕೊಳ್ಳೆ ಹೊಡಿತಾರೆ, ಇಲ್ಲ ಸೌಲಭ್ಯ ಹೋಗುತ್ತೆ. PPP ನಡಿ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಬಂದುಬಿಟ್ರೆ ಇರೋ ಸರ್ಕಾರಿ ಆಸ್ಪತ್ರೆ ಕೂಡ ಪ್ರೈವೇಟ್ ಆಗಿಬಿಡ್ತದೆ. ಅವಾಗ ನಾವು ಎಲ್ಲಿ ಟ್ರೀಟ್ಮೆಂಟ್ ತೊಗೋಬೇಕು ಅಂತೇಳಿ ಇದು ಪ್ರಶ್ನೆ ಜನಗಳಿಗೆ ಬಂತು. ಯಾಕಂದರೆ ಅಲ್ಲಿರ್ತಕ್ಕಂಥ ನಮ್ಮ ಸರ್ಕಾರಿ ದವಾಖಾನೆ ಏನಿದೆಯಲ್ಲ ಅದು ರಾಜ್ಯ ಮಟ್ಟದಲ್ಲಿ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಅತ್ಯುತ್ತಮ ಆಸ್ಪತ್ರೆ ಅಂತ ಹೇಳ್ಕರೆ ಪ್ರಶಸ್ತಿ ಪಡೆದಿರ್ತಕ್ಕಂಥ ಒಂದು ಆಸ್ಪತ್ರೆ. ಇಂಥ ಆಸ್ಪತ್ರೆ ಕೈ ಬಿಟ್ಟರೆ ನಾವೆಲ್ಲಿ ಹೋಗ್ಬೇಕು? ಈಗ ನೋಡ್ರಿ, ನೀವು ಒಂದು MRI ಮಾಡಬೇಕಾದ್ರು, CT scan ಮಾಡಬೇಕಾದ್ರು ಒಂದು ಏನಂತಾರೆ ರೇಷನ್ ಕಾರ್ಡು ಆಧಾರ್ ಕಾರ್ಡ್ ತೊಗೊಂಡ್ರೆ ಫ್ರೀ ಮಾಡ್ಕೊಂಡು ಬರ್ತಾರೆ. ಅದೇ ನೀವು ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಹೋಗ್ಬಿಟ್ರೆ 7,000, 8,000, 5,000 ಖರ್ಚು ಮಾಡಬೇಕಾಗುತ್ತೆ. ಹಾಗಾದ್ರೆ ಬಡವರು ಆರೋಗ್ಯದ ಹಕ್ಕನ್ನು ಕಿತ್ಕೊಂಡಂಗೆ ಆಗುತ್ತಲ್ಲ ಅಂತೇಳಿ ಇಡೀ ಜಿಲ್ಲೆ ಜನರಿಗೆ ಒಂದು ಆಕ್ರೋಶ ಬಂದಿದ್ದಂತೂ ನಿಜ.
ಅದಕ್ಕಾಗಿ ಜನ ಭುಗಿಲೆದ್ರು, ಧ್ವನಿ ಎತ್ತಿದ್ರು. ಅದು ಹನಿ ಹನಿ ಸೇರಿ ಹಳ್ಳ, ಹಳ್ಳ ಹಳ್ಳ ಸೇರಿ ನದಿ, ನದಿ ನದಿ ಸೇರಿ ಸಮುದ್ರ ಅಂದಂಗೆ ಇಡೀ ಜಿಲ್ಲೆ ಜನರೆಲ್ಲ ಈ ಇಡೀ ಹೋರಾಟದಲ್ಲಿ ಭಾಗವಹಿಸಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹೊಸ್ಮನಿ ಸರ್, ಮತ್ತೊಂದಂತಂದ್ರೆ ಇಂಥ ಟೈಮ್ದಲ್ಲಿ ಸರ್ಕಾರ ನಾನು ಆಗ್ಲೇ ಹೇಳ್ದಾಗೆ ಒಂದಿಷ್ಟು ಕೇಸ್ಗಳಾಯ್ತು, ಜೈಲಿಗೆ ಹಾಕಿದ್ರು ಹೋರಾಟಗಾರರನ್ನ. ಆ ಸಮಯ ಯಾವ ರೀತಿ ಇತ್ತು?
ನಾವು ಈ 106 ದಿನಗಳ ಹೋರಾಟ ನಡೆದ್ರೂ ಸಹ ಕೂಡ ಸರ್ಕಾರದಿಂದ ಯಾವುದೇ ರೆಸ್ಪಾನ್ಸ್ ಬರಲಿಲ್ಲ. ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಮಾಧ್ಯಮಗಳ ಮುಂದೆ ಹೇಳಿದರು, ನಾವು PPP ಕೈ ಬಿಡ್ತೀವಿ, ಸರ್ಕಾರದ್ದೇ ಮಾಡ್ತೀವಿ ಅಂತ.
ಆದ್ರೆ ನೀವು ಲಿಖಿತ ರೂಪದಲ್ಲಿ ಕೇಳಿದ್ರಿ.
ಲಿಖಿತ ರೂಪದಲ್ಲಿ ಕೇಳಿ, ಅಟ್ಲೀಸ್ಟ್ ನೀವು ನಮ್ಗೆ ಕ್ಯಾಬಿನೆಟ್ನಲ್ಲಾದ್ರೂ ಡಿಸೈಡ್ ಮಾಡ್ಬೇಕಂತ ಹೇಳಿದ್ವಿ. ಆದ್ರೆ ಅವರು ಬರೆದು ಕೊಡೋಕ್ಕಾಗಲ್ಲ ಹಂಗೆ ಹಿಂಗೆ ಅಂತ ಹೇಳಿ ಎಲ್ಲ ಮಾಧ್ಯಮಗಳ ಮುಂದೆ ಹೇಳಿದರು. ಆದ್ರೆ ನಮ್ಮ ತನ ಬಂದು ಅವ್ರು ನಮ್ಮ ಜೊತೆ ಮಾತಾಡಲಿಲ್ಲ. ನಮ್ಮ ಅದು ಮಾಧ್ಯಮಗಳ ಎದುರು ಹೇಳೋದೇ, ನಮ್ಮ ಜೊತೆ ಹೇಳಿದ್ರೆ ನಾವು ಕನ್ವಿನ್ಸ್ ಆಗ್ತಿದ್ದೇವೆ ನಾವು ಬಹುಶಃ. ಅದು ಆ ಕೆಲಸ ಆಗಲಿಲ್ಲ. ಆಗ ನಾವು ಏನು ಮಾಡ್ತೀವಿ, ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳ ಮನೆಗಳ ಎದುರು ಒಂದೊಂದು ದಿವಸ ಸಾಂಕೇತಿಕವಾಗಿ ಧರಣಿ ಮಾಡ್ಬೇಕಂತ ನಾವು ತೀರ್ಮಾನ ತಗೊಂಡ್ವಿ ನಮ್ಮ ವರ್ಕಿಂಗ್ ಕಮಿಟಿಯಲ್ಲಿ. ಅದು ಜನವರಿ 1ನೇ ತಾರೀಕು ನಾವು ಅದನ್ನು ಸ್ಟಾರ್ಟ್ ಮಾಡಿ ಹೊಸ ವರ್ಷದ ದಿನ. ಅದಕ್ಕಿಂತ ಮುಂಚೆ ಡಿಸೆಂಬರ್ 1ನೇ ತಾರೀಕಿಗೆ ನಾವು ಬೃಹತ್ ಒಂದು 10,000 ಜನ ಸೇರಿ ಒಂದು ದೊಡ್ಡ ಪ್ರತಿಭಟನೆ ಮಾಡಿದ್ದೀವಿ, ರ್ಯಾಲಿ ಮಾಡಿದ್ದೀವಿ. ಅದರಲ್ಲಿ ಎಲ್ಲ ವಿದ್ಯಾರ್ಥಿಗಳು, ವ್ಯಾಪಾರಸ್ಥರು, ಪ್ರತಿಯೊಂದು ಸಂಘಟನೆಗಳು ಎಲ್ಲ ಸೇರಿ ಒಂದು ದೊಡ್ಡ ಬೃಹತ್ ಪ್ರದರ್ಶನ ಮಾಡಿದ್ವಿ. ಅದಕ್ಕೂ ಕೂಡ ಸರ್ಕಾರ ಯಾವುದೇ ರೆಸ್ಪಾನ್ಸ್ ಮಾಡಿರಲಿಲ್ಲ. ಹೀಗಾಗಿ ನಾವು ಹೊಸ ವರ್ಷದ ದಿನ ಜಿಲ್ಲಾ ಉಸ್ತುವಾರಿ ಮನೆ ಮುಂದೆ, ಉಸ್ತುವಾರಿ ಸಚಿವರ ಮನೆ ಎದುರಿಗೆ ಧರಣಿ ಮಾಡಿ ಅವ್ರಿಗೊಂದು ಮನವಿ ಕೊಡ್ಬೇಕಂತ ಒಂದು ಉದ್ದೇಶ ಇತ್ತು. ನಾವೇನಲ್ಲಿ ಗಲಾಟೆ ಮಾಡಬೇಕು ಹಂಗಂತ ಏನು ಇರಲಿಲ್ಲ. ಆದರೆ ನಾವು ಇನ್ನೂ ಅವರು ಉಸ್ತುವಾರಿ ಮಂತ್ರಿಗಳ ಮನೆ ಹತ್ರನೂ ಹೋಗಿರಲಿಲ್ಲ, ದೂರನೇ ಇದ್ದೀವಿ ನಾವು, ಒಂದು 2 ಫರ್ಲಾಂಗಷ್ಟು ದೂರ ಇದ್ವಿ. ಅಲ್ಲಿ ನಾವೆಲ್ಲ ಸೇರ್ಕೊಂಡಿದ್ದೀವಿ. ಮುಗುಳುಕೋಡು ಮಠ ಅಂತಿದೆ, ಆ ಮುಗುಳುಕೋಡು ಮಠದ ಎದುರಿಗೆ ನಾವು ಸೇರ್ಕೊಂಡಿದ್ದೇವೆ. ಆಗ ಏಕಾಏಕಿ ಪೊಲೀಸರು ಬಂದು ನಮ್ಮನ್ನು ತಡೆದ್ರು. ನಾವಿನ್ನೂ ಸ್ಟಾರ್ಟೇ ಮಾಡಿದ್ದಿಲ್ಲ ಅವ್ರ ಮನೆಗೆ ಹೋಗಕ್ಕೆ. ಅಷ್ಟೊತ್ತನ ಪೊಲೀಸರು ಬಂದರು. ಎಲ್ಲರೂ ಸಮವಸ್ತ್ರದಲ್ಲಿ ಇರಲಿಲ್ಲ. ಅದು ಭಾಳ ಇಂಪಾರ್ಟೆಂಟ್. ಯಾಕಂತಂದ್ರೆ ಒಂದು ಸಾಮಾಜಿಕ ಹೋರಾಟ ನಡೆದಾಗ ಪೊಲೀಸರು ಯೂನಿಫಾರ್ಮ್ನಲ್ಲಿ ಬರ್ಬೇಕು. ಯಾಕಂದ್ರೆ ಯಾರು ಪೊಲೀಸರು ಯಾರು ಅಂತ ಗೊತ್ತಾಗಲ್ಲ. ಅದಕ್ಕೆ ಎಲ್ಲರೂ ಸಿವಿಲ್ ಡ್ರೆಸ್ನಲ್ಲಿದ್ದರು, ಮಫ್ತಿಯಲ್ಲಿದ್ದರು. ಆಗ ಒಬ್ಬರು ನಮ್ಮ ಜೊತೆ ಸ್ವಾಮೀಜಿ ಬಂದಿದ್ದರು ನಮಗೆ ಸಪೋರ್ಟ್ ಮಾಡೋಕೆ. ಇಲ್ಲಿ ಬಸವನ ಬಾಗೇವಾಡಿ ಹತ್ರ ಒಂದು ಹುಣಸಾಳ್ ಅಂತಿದೆ, ಅಲ್ಲೊಂದು ಆಶ್ರಮ ಇದೆ, ಸಂಗನ್ ಬಸವೇಶ್ವರ ಸ್ವಾಮಿ ಅಂತೇಳಿ ಅವರು ನಮ್ಮ ಹೋರಾಟಕ್ಕೆ ಬೆಂಬಲ ಕೊಡಕ್ಕೆ ಬಂದಿದ್ದರು. ಅವಾಗ ಏನಾಯ್ತು, ಏಕಾಏಕಿ ಪೊಲೀಸರು ಸ್ವಾಮೀಜಿಗಳನ್ನ ತಳ್ಳಾಟಕ್ಕೆ ಶುರು ಮಾಡಿದರು. ತಡೆಯೋ ನೆಪದಲ್ಲಿ ಸ್ವಾಮೀಜಿಗಳಿಗೆ ತಳ್ಳಿದರು. ಆಮೇಲೆ ಅವರು ಕಾಲರ್ ಕೈ ಹಾಕಿದರು. ಆಗ ಸ್ವಾಮೀಜಿ ಒಂದು ಏಟು ಅವ್ರಿಗೆ ಪೊಲೀಸ್ಗೆ ಹೊಡೆದರು. ಅದನ್ನೇ ಒಂದು ನೆಪ ಇಟ್ಕೊಂಡು ನಮಗೆ ಎಲ್ಲರನ್ನೂ ತಗೊಂಡು ಒಬ್ಬ ಕೆಲವೊಂದು ಗುಂಪನ್ನು ಹೊರ್ತಿ ಪೊಲೀಸ್ ಸ್ಟೇಷನ್ಗೆ, ಒಂದಷ್ಟು ಗುಂಪನ್ನು ಜಳಕಿ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋದರು.
ಹೊರ್ತಿ, ಕೆಲವರು ಜಳಕಿ.
ಅಲ್ಲಿ ಇಡೀ ದಿನ ನಮ್ಮನ್ನು ಕೂರಿಸಿ ನಮ್ಮ 6 ಜನರಿಗೆ ನ್ಯಾಯಾಧೀಶರ ಮುಂದೆ ಹಾಜರು ಮಾಡಿದರು. ಬೆಳಗ್ಗೆ 2ನೇ ತಾರೀಕು ಬೆಳಗ್ಗೆ ಮಾಡಿ ನಮ್ಗೆ ದರ್ಗಾ ಜೈಲಿಗೆ ಜಿಲ್ಲಾ ಕಾರಾಗೃಹಕ್ಕೆ ಕಳಿಸಿದ್ರು. ಉಳಿದವ್ರಿಗೆ ಏನು ಮಾಡಿದರು, ಅಬ್ಸ್ಕಾಂಡಿಂಗ್ ತೋರಿಸಿದ್ರು. ಅಂದರೆ ಯಾರೂ ಕೂಡ ಅಲ್ಲಿ ಬಂದು ಸೇರಬಾರ್ದು ಅಂತೇಳಿ. ಅವತ್ತೇ ರಾತ್ರಿ 12 ಗಂಟೆ ಸುಮಾರಿಗೆ ಸುಮಾರು 200 ಜನ ಪೊಲೀಸರು, ಎಲ್ಲ ಹೈಯರ್ ಆಫೀಸರ್ಸ್, ಪೊಲೀಸ್ ಆಫೀಸರ್ಸ್ ಎಲ್ಲ ಸೇರಿ JCB ಇದೆಲ್ಲ ತಂದು ನಮ್ಮ ಧರಣಿ ಟೆಂಟನ್ನು ಕಿತ್ತು ಹಾಕಿದರು.
ಇದೊಂಥರ ಡೆಲ್ಲಿ ಹೋರಾಟದ ನೆನಪಾಗುತ್ತೆ ನೀವು
ಹಾಂ
ಹೌದು
ಹೇಳೋದು.
ಹಾಂ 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 ಖಂಡಿತ ಖಂಡಿತ.
ಹೌದು, ಖಂಡಿತ. ಇವ್ರನ್ನ ಜೈಲಿಗೆ ಹೋದ್ಮೇಲೆ ಟೆಂಟಿಗೆ ನಾವು ಬಂದ್ವಿ.
ಹ್ಞೂ
ಬಂದಾದಮೇಲೆ ಮತ್ತೆ ಇವರು ಸ್ಟೇಷನಲ್ಲೂ ಹೋಗಿ ಮಾತಾಡ್ಸ್ಕೊಂಡು ಬಂದಾದ್ಮೇಲೆ ರಾತ್ರಿ 12-1 ಗಂಟೆ ಸುಮಾರು ಒಂದು 3-4 ಟ್ರ್ಯಾಕ್ಟರು, 2 JCB, ಒಂದೆರಡು ಲಾರಿ, ಒಂದು 3-4 ಪೊಲೀಸ್ ವ್ಯಾನು, ಒಂದು 7-8 ಜೀಪುಗಳು, ಒಂದು 300-400 ಜನ ಪೊಲೀಸರು, ಮತ್ತು ಲೇಡಿ ಕಾನ್ಸ್ಟೇಬಲ್ಗಳನ್ನೆಲ್ಲರನ್ನು ತೊಗೊಂಡು ನಾವು ಇರೋರು ಒಂದು 15-20 ಜನರೆಲ್ಲ ಒಂದಿಬ್ಬರು ವಯಸ್ಸಾದವ್ರು ಮಲಗಿದ್ರು. ಯಾಕಂದ್ರೆ ನಾವು ಅಹೋರಾತ್ರಿ ಅನೌನ್ಸ್ ಮಾಡಿದ್ದೀವಿ, ಒಂದು ಯಾರೋ ಹೇಳೋ ಇಲ್ಲೆಲ್ಲ ತೆಗಿಬೇಕಾಗಿದೆ ಅಂತ ಹೇಳ್ತಾರೆ. ಅವ್ರಿಗೆ ಕೂಡ ಹೆದರ್ಸಿ ಬೆದರಿಸಿ ರಾತ್ರಿನೇ ಆ ರಗ್ಗೆಲ್ಲ ಮಲಗಿರೋರ್ನೆಲ್ಲ ಎಬ್ಬಸಿ ಕಿತ್ಕೊಂಡು ರಾತ್ರಿ ರಾತ್ರಿ ಮಟೀರಿಯಲ್ ತೊಗೊಂಡೋದ್ರು. ನಿನ್ನೆ ಕೊಟ್ಟಿದ್ದಾರೆ ಮಟೀರಿಯಲ್ಸ್.
ಹೌದಾ?
ಹ್ಞೂ
ನಿನ್ನೆ ಎಲ್ಲ ಮಟೀರಿಯಲ್ಸ್ನ ಡಿಸ್ಟ್ರಿಬ್ಯೂಟ್ ಮಾಡಿ ಬಂದಿವಿ. ಆ ಮಟೀರಿಯಲ್ ಆದ್ರೆ ಎಂಥದ್ದು ನಮಗೆ ಬಂದಿರೋದು, ಆ ಇಡೀ ಸರ್ಕಾರಕ್ಕೆ ನಾಚಿಕೆ ಆಗಬೇಕು. ಜನಗಳ ದೇಣಿಗೆ ಕೊಟ್ಟಿದ್ದು, ಊಟದ ತಟ್ಟೆ ಒಬ್ಬರು ದಾನ ಮಾಡಿದ್ದು, ಕಟ್ಟಿಗೆ ಒಬ್ಬರು ದಾನ ಮಾಡಿದ್ದು, ಗ್ಯಾಸ್ ಇನ್ನೊಬ್ಬರು ದಾನ ಮಾಡಿದ್ದು, ಪಾತ್ರೆಗಳು, ಬಗೋಣಿ, ಪ್ಲೇಟು, ಕಾಳು, ಅಕ್ಕಿ, ಬೇಳೆ, ಎಣ್ಣೆ ಎಲ್ಲರೂ, ಇವನ್ ಮೈಕು, ಕಾರ್ಪೆಟ್ಟು, ಡಯಾಸು ಎಲ್ಲವನ್ನೂ ಜನರಿಂದ ದಾನಿಗಳಿಂದ ಕಲೆಕ್ಟ್ ಮಾಡಿರ್ತಕ್ಕಂಥ ಮಟೀರಿಯಲ್ ಅದನ್ನು ಒಯ್ದು ಅಲ್ಲಿ ಇಟ್ಕೊಂಡು ಕೂತ್ಕೊಂಡ್ರು.
ಪಾತ್ರೆ ಅಡುಗೆ ಮಾಡೋಕೆ ಉಪಯೋಗ.
ನಿನ್ನೆವರೆಗೂ ಕೊಟ್ಟಿರಲಿಲ್ಲ, ನಿನ್ನೆ ಕೊಟ್ಟಿದ್ದಾರೆ. ಇದು ಭಾರಿ ದೌರ್ಜನ್ಯ. ಇದು ಜನಗಳ ಹೋರಾಟದ ಮೇಲೆ ರಾಜ್ಯ ಸರ್ಕಾರ ಮಾಡಿರ್ತಕ್ಕಂಥ ದೌರ್ಜನ್ಯ. ಇವರು ಮಾತೆತ್ತಿದ್ರೆ ಕೇಂದ್ರ ಸರ್ಕಾರದತ್ತ ಕೈ ಮಾಡ್ತಾರೆ, ಕೇಂದ್ರ ಸರ್ಕಾರ ಅಷ್ಟು ದೌರ್ಜನ್ಯ ಮಾಡ್ತಾ, ಅಷ್ಟು ಜನ ವಿರೋಧಿ ಯಾವುದು ಅಂತೇಳಿ.
ಹೌದು.
ನೀವೇನು ಮಾಡಿದಿರಿ ಇಲ್ಲಿ?
ಹೌದು.
ಮಧ್ಯರಾತ್ರಿ ಮಲಗಿರೋರನ್ನ ಹೆದರಿಸಿ ಬೆದರಿಸಿ 6 ಜನ ಹೋರಾಟಗಾರರನ್ನ ಜೈಲಿಗೆ ತಳ್ಳಿ 21 ಜನರನ್ನ ತಲೆಮರೆಸ್ಕೊಳ್ಳೋಂಗೆ ಮಾಡಿ ಇಡೀ ವಿಜಯಪುರ ಜಿಲ್ಲೆಯ ಜನರ ಅಸ್ಮಿತೆ ಆಗಿರ್ತಕ್ಕಂಥ ಈ ಹೋರಾಟನ ನೀವು ಸದೆ ಬಡಿದ್ರಿ ರಾತ್ರೋರಾತ್ರಿ. ಇದು ಸರ್ಕಾರಕ್ಕೆ ನಾಚಿಕೆ ಆಗಬೇಕು. ಒಂದು ಕಡೆ ಸಿದ್ದರಾಮಯ್ಯನವರು ಹೋದಲ್ಲೆಲ್ಲ ಹೇಳ್ತಾರೆ, ನಾನು ಅಹಿಂದದಿಂದ ಬಂದಿದ್ದೀನಿ, ದೀನರು ದಲಿತರದ ಒಂದು ಕಣ್ಣೀರು ಒರೆಸ್ತಿದ್ದೀನಿ, ಅದೆಲ್ಲ ಗೊತ್ತು ನನಗೆ, ಎರಡನೇ ದೇವರಾಜ ಅರಸು ಅಂತ ಹೇಳ್ತಾರೆಲ್ಲ ಹೇಳ್ಕೊಳ್ತಾರೆ.
ಅಹಿಂದ ನಾಯಕ ಅದೆಲ್ಲ ಎಲ್ಲೋಯ್ತು ಅಂತ.
ಹಾಗಾದ್ರೆ ಸರ್ಕಾರಿ ಆಸ್ಪತ್ರೆ ಬರೋರು ಯಾರು? ಅಹಿಂದನವ್ರು ಬರೋಲ್ಲ. ಯಾರು? ಡೌನ್ ಟ್ರಾಡನ್ ಕಮ್ಯುನಿಟಿಯವರೇ ಬರೋದಲ್ಲ.
ಹೌದು.
ದಲಿತರು, ಬಡವರು, ಕಾರ್ಮಿಕರು, ನಿರ್ಗತಿಕರು ಇವರೇ ಬರ್ತಾರಲ್ಲ. ಇಂಥ ಸರ್ಕಾರಿ ಆಸ್ಪತ್ರೆನ ನೀವು PPP ಹೆಸರಲ್ಲಿ ಕ್ಲೋಸ್ ಡೌನ್ ಮಾಡೋಕೆ ಹೊರಟಿದ್ದೀರಲ್ಲ, ನಾಚಿಕೆ ಆಗಲ್ಲ ಈ ರಾಜ್ಯ ಸರ್ಕಾರಕ್ಕೆ? ಒಂದ್ ಕಡೆ ಎಲ್ಲ ಸಮಾಜವಾದದ ಬಗ್ಗೆ ಹೇಳ್ತಾರೆ. ಯಾವ್ದು ಸಮಾಜವಾದ? ಜನರ ಹಕ್ಕುಗಳನ್ನು ಆರೋಗ್ಯ ಕಿತ್ಕೊಳ್ಳೋದು ಇದು ಸಮಾಜವಾದನ? ಇದು ದ್ವಂದ್ವ ನಿಲುವು.
ದ್ವಂದ್ವ ನಿಲುವು. ಮತ್ತೊಂದು ವಿಚಾರ ನೋಡೋದಾದ್ರೆ ಇಡೀ ಭಾರತದಲ್ಲಿ ಅತಿ ಹೆಚ್ಚು ದೊಡ್ಡ ಜಾಗ ಇರುವಂಥದ್ದು ಅಂತಂದ್ರೆ ವಿಜಯಪುರದ ಮೆಡಿಕಲ್ ಕಾಲೇಜು 140 ಎಕರೆ ಏನೋ ಇದೆ. ಇಷ್ಟು ದೊಡ್ಡ ಮಟ್ಟದ ಜಾಗ ಇರೋದು ಸಹ ಕಾರ್ಪೊರೇಟ್ ಕಣ್ಣಿಗೆ ಅದೊಂದು ದೊಡ್ಡ, ಅದನ್ನ ನಾವು ಅಕ್ವೈರ್ ಮಾಡ್ಕೊಳ್ಳೇಬೇಕು ಅಂತ ಅನ್ಸಿನೂ ಈ ಒಂದು ನಿರ್ಧಾರಕ್ಕೆ ಬಂದಿರ್ಬೋದಾ ಅಂತ.
ಹೌದು ಹೌದು ಹೌದು. ಯಾಕಂತಂದ್ರೆ ನೋಡ್ರಿ, ಅದು ಬಿಜಾಪುರ ನಗರದ ಹೃದಯ ಭಾಗದಲ್ಲಿದೆ ಜಾಗ.
ಹೌದು.
150 ಎಕರೆ ಲ್ಯಾಂಡ್ನಲ್ಲಿ ಸುಮಾರು ಒಂದು 50 ಎಕರೆನಲ್ಲಿ ಉಳಿದೆಲ್ಲ ಬಿಲ್ಡಿಂಗ್ಸ್, ಟ್ರಾಮಾ ಸೆಂಟರ್ ಆಗಿದೆ, ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್, ತಾಯಿ ಮಕ್ಕಳ ಹಾಸ್ಪಿಟಲ್ ಇದೆಲ್ಲ ಆಗಿದೆ.
ಹ್ಮ್ ಹ್ಮ್
ಇನ್ನೂ 100 ಎಕರೆ ಓಪನ್ ಲ್ಯಾಂಡ್ ಇದೆ.
ಹ್ಮ್
ಅಲ್ಲಿ ಎಷ್ಟಂದ್ರೆ ಪಕ್ಕದಲ್ಲಿ ಒಂದು ನಮ್ಗೆ ಮಾಹಿತಿ ಸಿಕ್ಕ ಪ್ರಕಾರ ಪಕ್ಕದ ಆ ಏರಿಯಾದ ಪಕ್ಕದಲ್ಲಿರುವಂಥ ಜಮೀನು 32 ಕೋಟಿ ರೂಪಾಯಿಗೆ ಒಂದು ಎಕರೆ ಹೋಗಿದೆ.
ಹ್ಮ್
32 ಕೋಟಿ ಎಕರೆಗೆ ಒಂದು ಎಕರೆ ಅಂದರೆ 100 ಎಕರೆಗೆ ಎಷ್ಟಾಯಿತು? ಸುಮಾರು 3,200 ಕೋಟಿ ಆಯಿತು.
ಹ್ಮ್
3,200 ಕೋಟಿ ರೂಪಾಯಿ ಪ್ರಾಪರ್ಟಿನ ಯಾರೋ ಒಬ್ಬರ ಕಡೆ ಹೋಯ್ತಂದ್ರೆ ಅದು ಸರ್ಕಾರಕ್ಕೆ ಹಾನಿ ಅಲ್ಲ, ಸರ್ಕಾರಕ್ಕೂ ಹಾನಿ, ಜನರಿಗೆ ಹಾನಿ.
ಹ್ಮ್
ಹಾಗಾಗಿ ಅದು ಷಡ್ಯಂತ್ರ ಭಾಳ ಭಾಳ ದಿವಸದಿಂದ ನಡೆದಿತ್ತು ಅನ್ನಿಸ್ತದೆ.
ಹ್ಮ್. ಮತ್ತೊಂದಂತಂದ್ರೆ ಸರ್ಕಾರ ನಿಮ್ಮ ಹೋರಾಟಕ್ಕೆ ಮಣಿದು ಈ ಒಂದು ನಿರ್ಧಾರವನ್ನ ಕೈಗೊಳ್ತಾ ಅಥವಾ ಇಲ್ಲ ಜನರಿಗೆ ಒಳ್ಳೇದಾಗ್ಲಿ ಅನ್ನೋ ಯೋಚನೆ ಮಾಡಿ ಕೈಗೊಳ್ತು ಅಂತ ನಿಮ್ಗೆ ಅನ್ಸತ್ತೆ ಸರ್?
ಇಲ್ಲ, ಅದು ಏನಾಯ್ತಂದ್ರೆ ನಾವು ಹೋರಾಟ ಪ್ರಾರಂಭದ ದಿನದಿಂದಲೂ ಅದನ್ನು ಹತ್ತಿಕ್ಕುವಂಥ ಕೆಲಸ ಹಿನ್ನೆಲೆಯಲ್ಲಿ ನಡೀತಾ ಇತ್ತದು.
ನಡೀತಾನೆ ಬಂದಿತ್ತು. ಹ್ಮ್
ನಾವು ಅದನ್ನು ಹೆಂಗೆಂಗೋ ಮ್ಯಾನೇಜ್ ಮಾಡ್ಕೋತ ಬಂದ್ವಿ, ಬೇರೆ ಬೇರೆ ರೂಪದಲ್ಲಿ ನಡೀತಾ ಇತ್ತು.
ಹ್ಮ್
ಯಾವಾಗ 9ನೇ ತಾರೀಕು, ಜನವರಿ 9ನೇ ತಾರೀಕು CM ಅವರು ಬಿಜಾಪುರಕ್ಕೆ ಕಾರ್ಯಕ್ರಮ ಇತ್ತು.
ಹ್ಮ್ ಹ್ಮ್
CM ಅವರು ಬರೋರಿದ್ದರು. CM ಅವರು ಬಂದಾಗ ಈ ಧರಣಿ ಟೆಂಟ್ ಇರಬಾರ್ದು ಅನ್ನುವಂಥ ಒಂದು ಉದ್ದೇಶ ಸರ್ಕಾರಕ್ಕಿತ್ತು ಅಂತ ಅನ್ನಿಸ್ತದೆ.
ಹ್ಮ್
ಅಲ್ಲಿ ನಾವು ಇದನ್ನು ಘೋಷಣೆ ಮಾಡ್ತೀವಿ ಅಂತಂದರೆ ನಾವೇನು ಅದಕ್ಕೆ ತಕರಾರು ಮಾಡ್ತೇವೆ, ಘೋಷಣೆ ಮಾಡ್ತೀವಿ ಅಂದ್ರೆ ನಾವು ಬಿಟ್ಟು ಬಿಡ್ತಿದ್ವಿ. ಏನು ಅಂತ ನಮಗೆ ಹೇಳಿ ಇಲ್ಲಪ್ಪ, ನಾವು 9ನೇ ತಾರೀಕು ಮುಖ್ಯಮಂತ್ರಿಗಳು ಬರ್ತಾರೆ, ಇದನ್ನು ಘೋಷಣೆ ಮಾಡ್ತಾರೆ, ನಾವು ಸರ್ಕಾರದ ಮಾಡ್ತೀವಿ ಅಂತೇಳಿ ನಮ್ಗೆ ಕನ್ವಿನ್ಸ್ ಮಾಡಿದ್ರೆ ನಾವೇ ಎದ್ದು ಬಿಡ್ತಿದ್ವಿ.
ಹೌದು. ಹ್ಮ್ ಹ್ಮ್
ಅಲ್ಲಿ ಅಂತ ಏನಂತ ಇರಲಿಲ್ಲ ಅದು. ಆದ್ರೆ ಸರ್ಕಾರ ಪೊಲೀಸರನ್ನ ಇಟ್ಕೊಂಡು ನಮ್ಮನ್ನೆಲ್ಲ ಜೈಲಿಗೆ ಕಳಿಸಿ ಹೋರಾಟಗಾರನಾಗ ಕೊಲೆ ಆಪಾದನೆ, ಅದು ಎಂಥದ್ರಿ ಕೊಲೆ ಆಪಾದನೆ ಹಾಕಿದ,
ಹ್ಮ್
ಮರ್ಡರ್ ಕೇಸ್,
ಕೊಲೆ ಪ್ರಯತ್ನ, ಅಕ್ರಮ ಕೂಡಿದಾರ,
ಮರ್ಡರ್ ಕೇಸ್. ಹ್ಮ್
ಊಟ,
ಜೀವ ಬೆದರಿಕೆ, 5-6
ಹ್ಮ್
ಸರ್ಕಾರಿ ಕೆಲಸ.
ಕಲಂಗಳನ್ನು ಹಾಕಿದ್ದಾರೆ. ಹಾಕಿ ಅಷ್ಟು ನೀವು ಮಾಡುವಂಥ ಅವಶ್ಯಕತೆ ಇರಲಿಲ್ಲ. ಹೋರಾಟಗಾರರಿಗೆ ನೀವು ಮನಸ್ಸು ಒಲಿಸಿ ಸರ್ಕಾರ ನಾವು ಮಾಡ್ತೀವಿ, ಮನಸ್ಸು ಒಲಿಸ್ಬೇಕಾಗಿತ್ತು.
ಹೌದು. ಹ್ಮ್
ಆದರೆ ಆ ಪ್ರಯತ್ನಗಳು ನಡೆದೇ ಇಲ್ಲ, ಆ ಪ್ರಯತ್ನಗಳು ನಡೀಲಿಲ್ಲ, ಮನವೊಲಿಸುವಂಥ ಪ್ರಯತ್ನಗಳು ನಡೀಲಿಲ್ಲ.
ಹ್ಮ್
ಅಷ್ಟಾಗಿ ನೋಡ್ರಿ, ಒಬ್ಬರು ಸ್ವಾಮೀಜಿ ಬಂದಾರಲ್ಲಿ, ಅವರು ಬಸವ ತತ್ವದ ಸ್ವಾಮೀಜಿ ಅವರು.
ಹ್ಮ್ ಹ್ಮ್
ಸ್ವಾಮೀಜಿ ಬಂದ್ರೆ ಸ್ವಾಮೀಜಿಗೆ ಗೌರವ ಕೊಡುವಂಥ ಕೆಲಸ ಕೂಡ ಪೊಲೀಸರು ಮಾಡಲಿಲ್ಲ ಒಂದು.
ಹ್ಮ್
ಆಮೇಲೆ ಸ್ವಾಮೀಜಿಯವರು ಜೈಲಿಗೆ ಹೋದ್ರೆ ಯಾವ ಸ್ವಾಮೀಜಿನೂ ಕೂಡ ಒಂದು ಸ್ಟೇಟ್ಮೆಂಟ್ ಮಾಡಲಿಲ್ಲ, ಖಂಡಿಸಲಿಲ್ಲ ಯಾವ ಸ್ವಾಮೀಜಿ ಕೂಡ.
ಹ್ಮ್
ಯಾಕಂದ್ರೆ ಸ್ವಾಮಿಗಳು ಕೂಡ ಈ ಜನಪರವಾದಂಥ ಹೋರಾಟದಲ್ಲಿ ಭಾಗವಹಿಸ್ಬೇಕು, ಯಾಕಂದ್ರೆ ಅವರಿಗೂ ಕೂಡ ಸಾಮಾಜಿಕ ಜವಾಬ್ದಾರಿ ಇರ್ತಾರೆ.
ಹೌದು.
ಆ ಪ್ರಕಾರ ಒಂದು ಹೋರಾಟವನ್ನು ಬೆಂಬಲಿಸುವಂಥ ಮನಸ್ಥಿತಿ ಕೂಡ ಈಗಿನ ಸ್ವಾಮೀಜಿಗಳು ಇರಲಿಲ್ಲ ಅನ್ನುವಂಥದ್ದು ಒಂದು ಖೇದಕರ ಅನ್ನಿಸ್ತೈತೆ ನನಗೆ.
ಅಲ್ಲ, ಮೋಸ್ಟ್ಲಿ ಅವ್ರಿಗೆ ಪೊಲಿಟಿಕಲ್ ಗೇನ್ ಏನು ಇರ್ಲಿಕ್ಕಿಲ್ಲೇನು ಈ ಹೋರಾಟದಲ್ಲಿ ಬರೋದ್ರಿಂದ.
ಹಾ, ಓಕೆ.
ಇವತ್ತಿನ ಸ್ವಾಮಿಗಳೆಲ್ಲರೂ ಕೂಡ ಏನಾಗಿದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತಿದೆ.
ಹಾ.
ಆ ಸ್ವಾಮಿಗಳನ್ನು ಗುರುತಿಸಬೇಕಾದ್ರೆ
ಈಗ ಆಬ್ವಿಯಸ್ಲಿ ಏನಾದ್ರೂ ಒಂದು ಮಾತಾಡ್ಬೇಕು ಅಂತಂದ್ರೆ ಅದರಿಂದ ನನಗೇನ್ ಲಾಭ ಸಿಗ್ತದೆ,
ಹಾಂ,
ನನಗೇನು ಲಾಭ ಸಿಗ್ತದೆ?
ಆ ಲಾಭ ಸಿಗ್ಲಿಲ್ಲ ಅಂತಂದ್ರೆ ನನಗೆ ನಾನ್ ಮಾತಾಡಿ ಏನ್ ಯೂಸು, ನನಗೆ ಏನಾಗೋದ್ ಬಿದ್ದದೆ ಅನ್ನೋ ಯೋಚನೆನೂ ಇದ್ದಿರ್ಬೋದೇನೋ.
ಹ್ಞೂ, ಮಾತಾಡಿ ಏನು ಪ್ರಯೋಜನ ಇರ್ಬೋದು.
ಸರ್, ಈಗ ಮತ್ತೊಂದಂತಂದ್ರೆ ಭರತ್ ಸರ್, ಈಗ ಆಲ್ರೆಡಿ ಘೋಷಣೆ ಮಾಡಿದ್ದಾರೆ PPP ಮಾದರಿಯಲ್ಲಿ ಮಾಡೋದಿಲ್ಲ ಅಂತ. ಆದ್ರೆ ಅದು ಕಾಗದದಲ್ಲಿ ಮಾತ್ರ ಇದೆ, ಅದು ಘೋಷಣೆಯಾಗೆ ಉಳ್ಕೋತಾ ಅಥವಾ ಮುಂದಿನ ದಿನಗಳಲ್ಲಿ ಮತ್ತೆ ಅದು ಬೇರೆ ತಿರುವನ್ನ ಪಡೆದ್ರೆ ನಿಮ್ಮ ಮುಂದಿನ ನಡೆ ಏನು? ಅಂದ್ರೆ ಆಲ್ರೆಡಿ ನೀವು ಹೋರಾಟಗಾರರು ಎಲ್ಲ ರೀತಿಯಲ್ಲೂ ಎಲ್ಲ ಆಂಗಲ್ ಇಂದನೂ ಯೋಚನೆ ಮಾಡಿ ರೆಡಿ ಇರ್ಬೇಕಾಗತ್ತೆ. ಹಾಗಾಗಿ ಈ ಪ್ರಶ್ನೆ ಕೇಳ್ತಾ ಇದ್ದೀವಿ.
ಮೇಡಮ್, ಏನಿಲ್ಲ, ನಾವು ಹೋರಾಟದ ಆರಂಭ ದಿನದಲ್ಲಿನೇ ಒಂದು ಘೋಷಣೆ ಹಾಕಿಬಿಟ್ಟಿದ್ದೀವಿ ನಮ್ಮ ಬ್ಯಾನರಲ್ಲಿ.
ಹ್ಮ್.
ಪ್ರಾಣ ಬೇಕಾದರೂ ಬಿಟ್ಟೆವು, ಆದರೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಬಿಡುವುದಿಲ್ಲ ಅಂತ ಹೇಳ್ತಾರೆ.
ಹ್ಮ್.
ಸೊ ನಾವು ಸರ್ಕಾರಕ್ಕೆ ಭಾಳ ಸ್ಪಷ್ಟವಾಗಿ ಅದನ್ನು ಮನವರಿಕೆ ಮಾಡ್ಕೋತಾ ಬಂದಿದ್ದೀವಿ.
ಹ್ಮ್.
ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಬಂದು ನಮ್ಮ ಹೋರಾಟಕ್ಕೆ ಮಣಿದು ದರ್ಬಾರ್ ಗ್ರೌಂಡಲ್ಲಿ ಅನೌನ್ಸ್ ಮಾಡಿದ್ದಾರೆ.
ಹ್ಮ್. ಹ್ಮ್.
ಅದನ್ನು ನಾವು ಸ್ವಾಗತ ಮಾಡಿದ್ವಿ. ಇಡೀ ರಾಜ್ಯದ ಮುಖ್ಯಮಂತ್ರಿಗಳು ಬಂದು ಹೇಳಿದಾಗ ನಾವು ಹಠಕ್ಕೆ ಬೀಳೋದು ಸರಿಯಿಲ್ಲ ಅಂತೇಳಿ.
ಹ್ಮ್.
ಬಟ್ ನಮ್ಗೆ ಆರಂಭದ ಒಂದು ಘೋಷಣೆ ಏನಿತ್ತು ಅಂದರೆ, ನಮಗೆ ಆಶ್ವಾಸನೆ ಇಲ್ಲ, ಆದೇಶ ಬೇಕು ಅಂತೇಳಿ.
ಹ್ಮ್.
ನಂತರದಲ್ಲಿ ಇವರು CM ಅವರೇ ಬಂದು ಹೇಳಿರೋದ್ರಿಂದ ನಾವು ಅದನ್ನ ಹೋರಾಟನ ನಾವು ವಾಪಸ್ ಪಡೆದಿದ್ದೀವಿ.
ವಿಶ್ವಾಸ
ಹ್ಮ್.
ಮತ್ತು ವಾಪಸ್ ಪಡೆಯುವಾಗ ಕೂಡ ನಾವು ಭಾಳ ಸ್ಪಷ್ಟವಾಗಿ ಹೇಳಿದ್ದೀವಿ.
ವಿಶ್ವಾಸ ಅಂತ.
ನಾವು ಪತ್ರಿಕಾ ಹೇಳಿಕೆಗಳಲ್ಲಿ, ಪ್ರೆಸ್ ಮೀಟ್ಗಳಲ್ಲೂ ಹೇಳಿದ್ದೀವಿ, ಇದೇ ಬಜೆಟಲ್ಲಿ ಸರ್ಕಾರ ನಮ್ಮ ಸರ್ಕಾರಿ ವೈದ್ಯಕೀಯ ಕಾಲೇಜು ಅನೌನ್ಸ್ ಮಾಡಬೇಕು, ಅದಕ್ಕೆ ಬಜೆಟನ್ನು ಎತ್ತಿಡಬೇಕು.
ಹ್ಮ್.
ಇದನ್ನು ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಹೇಳಿದ್ದೀವಿ, ಇನ್ನೊಬ್ಬ ಮಂತ್ರಿಗಳಿಗೂ ಹೇಳಿದ್ವಿ, ಶಾಸಕರಿಗೂ ಹೇಳಿದ್ವಿ, ಮುಖ್ಯಮಂತ್ರಿಗಳಿಗೂ ಮನವಿ ಪತ್ರ ಕೊಟ್ಟಿದ್ದೀವಿ, ಇದೇ ಬಜೆಟಲ್ಲಿ ಮಾಡಬೇಕು ಅಂತ ಹೇಳ್ತಾರೆ.
ಹ್ಮ್.
ಅವ್ರು ಒಂದ್ ವೇಳೆ ಮಾಡಲಿಲ್ಲ ಅಂದ್ರೆ ಮತ್ತೆ ನಮಗೆ ಹೋರಾಟದ ದಾರಿ ತೆರೆದಿದ್ದೆ. ನಮ್ಮ ಇಡೀ ವಿಜಯಪುರ ಜಿಲ್ಲೆಯ ಜನರು ಎಲ್ರಿಗೂ ಮನೆ ಮಾತಾಗಿದೆ. ಅದು ಹೋರಾಟ ಸಮಿತಿಯ ಘೋಷಣೆ ಆಗಿ ಉಳಿದಿಲ್ಲ ಅದು ಈಗ ಬಿಜಾಪುರದ್ದು, ಅಥವಾ ಈ ಹೋರಾಟ ಯಾವುದೋ ಒಂದು ಕಮ್ಯುನಿಟಿ ಅಥವಾ ಯಾವುದೋ ಒಂದು ಸಂಘಟನೆಯ ಹೋರಾಟ ಆಗಿ ಉಳಿದಿಲ್ಲ.
ಹ್ಮ್.
ಅದು ಇಡೀ ವಿಜಯಪುರ ಜಿಲ್ಲೆಯ ಜನರ ಅಸ್ಮಿತೆಯ ಹೋರಾಟ.
ಹೌದು. ಹ್ಮ್.
ಈಗ ನಾವು ಸುಮ್ಮನೆ ಕೂತ್ಕೊಂಡ್ರೆ ಜನ ಸುಮ್ಮನೆ ಕೂತ್ಕೊಳ್ಳಲ್ಲ, ಬೀದಿಗಿಳಿತಾರೆ.
ಹ್ಮ್.
ಎಷ್ಟರ ಮಟ್ಟಿಗೆ ಜನ ಬೀದಿಗಿಳಕ್ಕೆ ರೆಡಿ ಆಗಿದ್ದಾರೆ ಅಂದರೆ, 9ನೇ ತಾರೀಕು CM ಅವ್ರ ಕಾರ್ಯಕ್ರಮ ಅದನ್ನು ಆರ್ಗನೈಸ್ ಮಾಡಿದ್ರೆ ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನ್ಗೆ, ಸ್ಟೇಟ್ ಗೌರ್ಮೆಂಟ್ಗೆ ದೊಡ್ಡ ಚಾಲೆಂಜ್ ಆಯಿತು.
ದೊಡ್ಡ ತಲೆ ಬಿಸಿ ಆಗೋಗಿತ್ತು.
ಹೌದು, ದೊಡ್ಡ ಚಾಲೆಂಜ್ ಆಗಿತ್ತು, ಅಕ್ಷರಶಃ ತಲೆನೋವಾಗೋಗ್ಬಿಡ್ತು.
ಹ್ಮ್. ಹ್ಮ್.
ಅದಕ್ಕೆ ಹಿಂದಿನ ದಿವಸ SP ಅವರು ಕರೆಸಿ, ನಮ್ಮ ಹೋರಾಟ ಸಮಿತಿಯವರು ಕರೆಸಿ ಏನು ಮಾಡ್ತಾರೆ ಅವ್ರು, ಅಲ್ಲಿ SP ಅವರು ಮಾತಾಡಲಿಲ್ಲ.
ಹ್ಮ್.
ಕೊನೆಗೆ ಅವರು ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್ ಹತ್ರ ಹೋದರು. ಅಲ್ಲಿ ಅವರು ಆಶ್ವಾಸನೆ ಕೊಟ್ಟರು, ಇಲ್ಲ ನಾನು ನಾಳೆ CM ಅವರು ಕಡೆಯಿಂದಲೇ ಹೇಳಿಸ್ತೀನಿ, ನೀವೇನು ಹೋರಾಟ ಮಾಡೋ ಅವಶ್ಯಕತೆ ಇಲ್ಲ.
ಹ್ಮ್.
ನಮ್ಗೆ ಅದು ಬೇಕಿತ್ತು, ನಮ್ಗೆ ಅಷ್ಟೇ.
ಸರ್, ಅದು ಹಾವೇರಿಯಲ್ಲಿ ಅನೌನ್ಸ್ ಮಾಡಿದ್ ಯಾಕೆ ಅಂತ?
ಅಲ್ಲ, ಹಾವೇರಿನಲ್ಲಿ ಯಾಕೆ ಅನೌನ್ಸ್ ಮಾಡಿದ್ದಾರೆ ಅಂದರೆ ಭಾಳ ಸ್ಪಷ್ಟವಾಗಿದೆ. ನಮ್ಮ ಹೋರಾಟ 3-4 ತಿಂಗಳಿಂದ ನಡೀತಿದೆ.
ಹ್ಮ್.
ಅದು ಅಲ್ಲದೆ ನಮ್ಮ ಜಿಲ್ಲೆಯ ಜನರದು ಒತ್ತಾಯ ಇದೆ. ಈಗ 9ನೇ ತಾರೀಕಿಗೆ ಅವ್ರು ಬರೋದೇ ಭಾಳ ದೊಡ್ಡ ಚಾಲೆಂಜ್ ಆಗಿಬಿಟ್ಟಿತ್ತು CM ಅವ್ರು ಬರೋದು.
ಹ್ಮ್. ಹೌದು. ಹ್ಮ್.
ಈಗ ಇಲ್ಲಿ ಹಾವೇರಿನಲ್ಲಿ ಅನೌನ್ಸ್ ಮಾಡದೇ ಬಿಜಾಪುರಕ್ಕೆ ಬಂದಿದ್ರೆ ಅವ್ರು ಹೆಲಿಪ್ಯಾಡಲ್ಲಿ ಇಳಿಯೋದು ಕಷ್ಟ ಆಗ್ತಿತ್ತು.
ಕಷ್ಟ ಆಗ್ತಿತ್ತು.
ಅಲ್ಲಿಗೆ ಗೆರವು ಹಾಕ್ತಿದ್ರು, ರಸ್ತೆನಲ್ಲಿ ಕಪ್ಪು ಬಾವುಟಗಳು ಬರ್ತಿದ್ದು, ಅವ್ರ ಭಾಷಣ ಪೂರ್ತಿ ಮಾಡೋಕೆ ಆಗ್ತಿರ್ಲಿಲ್ಲ.
ಹ್ಮ್. ಹ್ಮ್.
ಅದಕ್ಕೆ ಇಲ್ಲೊಂದು ಬಿಜಾಪುರಲ್ಲಿ ಒಂದು ಗ್ರೌಂಡ್ ರೆಡಿ ಮಾಡೋದಕ್ಕೋಸ್ಕರ ಹಾವೇರಿನಲ್ಲಿ ಅದನ್ನು ಅನೌನ್ಸ್ ಮಾಡಿ ನೆಕ್ಸ್ಟ್ ಇಲ್ಲಿಗೆ ಬಂದಿದ್ದಾರೆ.
ಹಾವೇರಿಲಿ ಅನೌನ್ಸ್ ಮಾಡಿ ಜನರನ್ನೆಲ್ಲ ತಣ್ಣಗಾಗ್ಸಿ ನಂತರ ಬಂದು.
ತಣ್ಣಗಾಗಿಸಿ
ಆಮೇಲೆ ಇನ್ನೊಂದು ಏನಾಯ್ತಂದ್ರೆ ರೀ, ನಾವೇನು ಜೈಲ್ನಾಗ ಹೋದೇವಲ್ಲ 6 ಜನ, 6 ಜನ ನಾವು ಜೈಲ್ನಾಗ ಹೋದ ತಕ್ಷಣ ಹೊರಗಡೆ ತುಂಬ ಆಕ್ರೋಶ ವ್ಯಕ್ತ ಆಯ್ತು.
ಹಾ ಹಾ
ಭಾಳ ದೊಡ್ಡ ಹೋರಾಟ ಬೆಳೀತು,
ಹೌದು.
ಹೊರಗಡೆ ತುಂಬಾ ಆಕ್ರೋಶ ವ್ಯಕ್ತ ಆಗಿ ಪ್ರತಿಯೊಂದು ಸಂಘಟನೆಗಳು ಪ್ರೆಸ್ ಮೀಟ್ ಮುಖಾಂತರ, ಪತ್ರಿಕಾ ಮುಖಾಂತರ, ಜಿಲ್ಲಾಧಿಕಾರಿಗಳ ಕಚೇರಿ ಎದುರಿಗೆ ಧರಣಿ ಮಾಡೋದು, ಪ್ರತಿಭಟನೆ ಮಾಡೋದು, ಇವೆಲ್ಲ ನಡೆದ್ಬಿಟ್ಟು ಅಲ್ಲಿ ನಡೆದಾಗ ಅದು ಸರ್ಕಾರದ ಗಮನಕ್ಕೆ ಬಂತದು.
ಹ್ಮ್ ಹ್ಮ್ ಹೌದು. ಹ್ಮ್
ಬಂದವಾಗ ಅಲ್ಲಿ ಹಾವೇರಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ಶಿವಾನಂದ ಪಾಟೀಲ್ ನಮ್ಮ ಜಿಲ್ಲೆಯವರು.
ಹ್ಮ್
ಅವರು ಆರೋಗ್ಯ ಮಂತ್ರಿ ಇದ್ದಾಗನೇ ಇವೆಲ್ಲ ಬಿಲ್ಡಿಂಗ್ಸ್ ಎಲ್ಲ ನಮ್ಮ ಸರ್ಕಾರಿ ಆಸ್ಪತ್ರೆ ಏನು ಬಿಲ್ಡಿಂಗ್ಸ್ ಅವಾಗೆಲ್ಲ ಮಾಡಿದ್ರು ಅವರು.
ಹ್ಮ್
ಮತ್ತು ಅವರು 2020ರಾಗೆ ಮೆಡಿಕಲ್ ಕಾಲೇಜ್ ಬೇಕು ನಮ್ಮ ಜಿಲ್ಲೆಗೆ ಅಂತೇಳಿ ಸದನದಾಗಲೂ ಪ್ರಸ್ತಾಪ ಮಾಡಿದ್ರು.
ಹ್ಮ್
ಅವಾಗ ಆಗಿರಲಿಲ್ಲ ಅದು. ಆ ಒಂದು ಇದು ಇಟ್ಕೊಂಡು ಶಿವಾನಂದ ಪಾಟೀಲ್ ಅವರು ಈ ವಿಷಯವನ್ನು CM ಮತ್ತು ಅವ್ರ ಮುಂದೆಲ್ಲ ಡಿಸ್ಕಸ್ ಮಾಡಿ, DCM CM ಮುಂದೆ ಡಿಸ್ಕಸ್ ಮಾಡಿ, ಹಿಂಗೆ ನಡೆದಿದೆ ಇಲ್ಲಿ, ನಾವು ಜನವಿರೋಧಿ ನೀತಿ ಅನುಸರಿಸಿದರೆ, ಹೋರಾಟ ಹತ್ತಿಕ್ಕೆ ಹೋರಾಟಗಾರನ ಜೈಲಿಗೆ ಕಳಿಸೋದ್ರ ಮುಖಾಂತರ ಜನ ವಿರೋಧಿ ನೀತಿ ಅನುಸರಿಸಿದ್ರೆ ಮುಂದೆ ನಮ್ಮ ಪಕ್ಷಕ್ಕೆ ತುಂಬ ದೊಡ್ಡ ಡ್ಯಾಮೇಜ್ ಆಗುತ್ತೆ ಅನ್ನುವಂಥದ್ದನ್ನು ಅವರಲ್ಲಿ ಮನವರಿಕೆ ಮಾಡಿದರು.
ಹ್ಮ್ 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 ಹ್ಮ್
ಅದನ್ನು ಅವರೇ ಬಂದು ನಮ್ಗೆ, ನಾವು ಜೈಲಿನಲ್ಲಿದ್ದಾಗ ನಮಗೆ ಬಂದು ಭೇಟಿಯಾಗಿ ಹೇಳಿದರು, ಹಿಂಗೆಲ್ಲ ನಾ ಮಾಡಿದೆ ಅಂತೇಳಿ.
ಹ್ಮ್ ಓಕೆ.
ಆ ಕಾರಣಕ್ಕಾಗಿ ಅಲ್ಲಿ CM ಅವರು ಅಲ್ಲಿ ಅನೌನ್ಸ್ ಮಾಡಿದರು.
ಹಾ ಹಾ
ಅವರು ಬಿಜಾಪುರದಲ್ಲಿ ಕೂಡ ಅನೌನ್ಸ್ ಮಾಡಲೇಬೇಕು ಅನ್ನುವಂಥ ಒತ್ತಡ ಇದ್ದಿದ್ದ ಕಾರಣ ಅವರು ಮಾಡಿದರು.
ಹ್ಮ್
ಈ ಎಲ್ಲದರಿಂದ ನಮಗೆ ಜನ ಬೆಂಬಲ ಜೊತೆ ಜೊತೆ ಅತ್ಯಂತ ಹೆಚ್ಚಿನ ಬೆಂಬಲ ಸಿಕ್ಕಿದ್ದು ಮಾಧ್ಯಮಗಳಿಂದ. ಅದು ನಿಮ್ಮ ಈ ದಿನ ಆದರೂ ಆಗಿರ್ಬೋದು.
ಹ್ಮ್
ಮಾಧ್ಯಮಗಳ ಮುಖಾಂತರ ನಮಗೆ ಸಾಕಷ್ಟು ಬೆಂಬಲ ಸಿಕ್ಕ ಕಾರಣ ಇವತ್ತಲ್ಲಿ ಅಲ್ಲಿ ಬೇರೆ ಬೇರೆ ಅಭಿವೃದ್ಧಿ ಕಾರ್ಯಕ್ರಮಗಳು ಕೂಡ ಉದ್ಘಾಟನೆ ಆದವು.
ಹೌದು.
ಆದ್ರೆ ಎಲ್ಲ ಮಾಧ್ಯಮಗಳಲ್ಲಿ ಹೆಡ್ಡಿಂಗ್ ಏನು ಬಂತಪ್ಪ ಅಂದ್ರೆ ಬಿಜಾಪುರಕ್ಕೆ ಮೆಡಿಕಲ್ ಕಾಲೇಜ್ ಆಯಿತು ಅಂತೇಳಿ.
ಹ್ಮ್
ಆಮೇಲೆ ಇನ್ನೊಂದು ವಿಷಯ ಭಾಳ ಇಂಪಾರ್ಟೆಂಟ್ ಅಂದ್ರೆ, ಏನು ಬೇರೆ 11 ಜಿಲ್ಲೆಗಳು, ಇನ್ನೂ 8 ಜಿಲ್ಲೆಗಳು ಉಳ್ದಾವೆ PPP ಮಾಡೋದು.
ಹ್ಮ್
ಅವು ಎಲ್ಲನೂ ಮುಖ್ಯಮಂತ್ರಿಗಳು ನಾವು ಹಿಂದೆ ತೊಗೊಳ್ತೇವೆ ಅಂತ ಹೇಳಿದರು.
ಅನೌನ್ಸ್ಮೆಂಟ್.
ಹ್ಮ್
ಬಿಜಾಪುರದ ಕಾರಣಕ್ಕಾಗಿ ಬೇರೆ ಏನು PPP ಲಿಸ್ಟ್ನಲ್ಲಿರುವಂಥ ಜಿಲ್ಲೆಗಳಿಗೆ ಕೂಡ ಸರ್ಕಾರದಿಂದಲೇ ಮೆಡಿಕಲ್ ಕಾಲೇಜ್ ಕೊಡ್ತೇವೆ ಅನ್ನೋಂಥ ಘೋಷಣೆನ ಮುಖ್ಯಮಂತ್ರಿಗಳು ಅವತ್ತು ಮಾಡಿದರು.
ಬೇರೆ ಬೇರೆ ಜಿಲ್ಲೆಗಳಲ್ಲೂ. ಓಕೆ. ಹ್ಮ್ ಹ್ಮ್ ಹ್ಮ್
ಅದು ನಮ್ಮ ಹೋರಾಟದ ಇನ್ನೊಂದು ಫಲ,
ಹೌದು, ದೊಡ್ಡ ಜಯ,
ಹ್ಮ್ ಹ್ಮ್
ದೊಡ್ಡ ಗೇನ
ಇಡೀ ಉಳಿದ ಜಿಲ್ಲೆಗಳಿಗೂ ಲಾಭ ಆಯಿತು.
ಲಾಭ.
ಸರ್, ಸರ್ಕಾರ ಯಾಕೆ ಈ PPP ಮಾದರಿಯನ್ನು ಅನುಸರಿಸುತ್ತೆ? ಯಾಕೆ ಸರ್ಕಾರದಿಂದನೇ ಅದನ್ನ ನಿಭಾಯಿಸೋಕಾಗೋದಿಲ್ಲ ಅಂತ?
ಸರ್ಕಾರಗಳು ನೋಡ್ರಿ, ನಮಗೆ ನೀವು ಆಗಲೇ ಕೇಳಿದ್ರಿ ಜನಪರ ನೀತಿಯಿಂದ ಅವ್ರು ಮಾಡಿದ್ರ ಅಂತೇಳಿ.
ಹ್ಮ್ ಹ್ಮ್
ಸರ್ಕಾರಗಳೆಂದು ಇವತ್ತಿನ ಈ ವ್ಯವಸ್ಥೆಯಲ್ಲಿ, ಒಂದು ಬಂಡವಾಳಶಾಹಿ ವ್ಯವಸ್ಥೆಯಲ್ಲಿ ಅವರೆಂದೂ ಕೂಡ ಜನರ ಪರವಾಗಿಂತೂ ಇರೋದಕ್ಕೆ ಸಾಧ್ಯ ಇಲ್ಲ.
ಹ್ಮ್
ದೊಡ್ಡ ದೊಡ್ಡ ಕಾರ್ಪೊರೇಟ್ ಮನೆತನಗಳ ಪರವಾಗಿಯೇ ಇರ್ತಾರೆ.
ಹ್ಮ್
ಇವತ್ತು ರಾಜ್ಯದಲ್ಲಿರ್ತಕ್ಕಂಥ ಸರ್ಕಾರದಲ್ಲಿ ಎಷ್ಟೋ ಜನ ಕಾರ್ಪೊರೇಟ್ ಮನೆತನಗಳಿದ್ದಾವೆ.
ಹೌದು.
ಸೊ ಅವ್ರಿಗೆ ದಾರಿ ಎರೆಯೋದಕ್ಕೋಸ್ಕರ ಸರ್ಕಾರ ನೀತಿಗಳು ಬರ್ತವೆ. ಅದರ ಭಾಗವಾಗಿಯೇ PPP ಇರೋದು, ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅಂತ ಹೇಳ್ತಾರೆ.
ಹ್ಮ್
ಅದನ್ನ ಬಿಟ್ಟರೆ ಮತ್ತಿನ್ನೇನಿದೆ ಇದರಲ್ಲಿ? ಜನಗಳ ಹಿತಾಸಕ್ತಿ ಏನಿದೆ? ಜನಗಳ ಹಿತಾಸಕ್ತಿ ಇದ್ದರೆ ನೇರವಾಗಿ ಸರ್ಕಾರಿ ಸಂಸ್ಥೆಗಳು ಜನಗಳ ಹಿತಾಸಕ್ತಿನಲ್ಲಿ ಇರ್ತದೆ, ಡೌನ್ ಟ್ರಾಡನ್ ಕಮ್ಯುನಿಟಿಗಳ ಹಿತಾಸಕ್ತಿನಲ್ಲಿ ಇರ್ತದೆ ಸರ್ಕಾರಿ ಸಂಸ್ಥೆಗಳು.
ಕರೆಕ್ಟ್.
ಅಲ್ಲಿ ಕೆಲವೊಂದು ಮೀಸಲಾತಿಗಳು ಅಪ್ಲೈ ಆಗ್ತವೆ, ಬೇರೆ ಬೇರೆ ಕಮ್ಯುನಿಟಿ ರಿಸರ್ವೇಷನ್ ಸೀಟ್ಸ್ ಸಿಗ್ತವೆ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ಗಳಿದ್ರೆ.
ಹ್ಮ್ ಹ್ಮ್ ಹ್ಮ್
ಬಟ್ ಈ ಪ್ರೈವೇಟ್ನವ್ರು ಬಂದುಬಿಟ್ರೆ ಸಿಗಲ್ಲ.
ಹ್ಮ್
ಸೊ ಸರ್ಕಾರ
ಅಲ್ಲಿ ಇನ್ನೊಂದು ಏನಾಗಿದೆ ಮೇಡಮ್, ಕೊರೋನಾ
ಹಾ ಹೌದು.
ನಂತರದಲ್ಲಿ ಆರೋಗ್ಯ ಕ್ಷೇತ್ರದಲ್ಲಿ ಸಾಕಷ್ಟು ಲಾಭ ಮಾಡ್ಕೋಬೋದು ಅನ್ನುವಂಥದ್ದು ಕಾರ್ಪೊರೇಟ್ಗಳಿಗೆ ಗೊತ್ತಾಗಿದೆ.
ಹೌದು.
ಅದನ್ನು ಕೇಂದ್ರ ಸರ್ಕಾರ ನೀತಿ ಆಯೋಗದ ಮುಖಾಂತರ ಈ ಎಲ್ಲೆಲ್ಲಿ ಇದೆ ಸರ್ಕಾರಿ ಆಸ್ಪತ್ರೆಗಳನ್ನು ಖಾಸಗಿ ವಲಯಕ್ಕೆ ತಗೊಳ್ಳುವಂಥ ಒಂದು ಪ್ರಯತ್ನ ಭಾಳ ಜೋರಾಗಿ ನಡೆದಿದೆ.
ಹ್ಮ್
ಅದು ಸುಮಾರಾಗಿ ಮಧ್ಯಪ್ರದೇಶದಲ್ಲಿ, ಉತ್ತರ ಪ್ರದೇಶದಲ್ಲಿ ಎಲ್ಲ, ಮಧ್ಯಪ್ರದೇಶದಲ್ಲಿ ನಮ್ಮ ಅಮೂಲ್ಯ ನಿಧಿ ಅಂತವರು ಅವರು ಆರೋಗ್ಯದ ಕ್ಷೇತ್ರದಲ್ಲೇ ಹೋರಾಟ ಮಾಡ್ತಾರೆ.
ಹ್ಮ್
ಅಲ್ಲಿ 22 ಕಾಲೇಜುಗಳನ್ನು, ಹಾಸ್ಪಿಟಲ್ಗಳನ್ನು ಖಾಸಗಿ ವಲಯಕ್ಕೆ ಕೊಟ್ಟಿದ್ದರು.
ಹ್ಮ್
ಹೋರಾಟದ ಮುಖಾಂತರ ಅದನ್ನು ಹಿಂದೆ ತಗೊಂಡ್ರು ಸರ್ಕಾರ.
ಹ್ಮ್
ಈ ಆರೋಗ್ಯ ಕ್ಷೇತ್ರದಲ್ಲಿ ಸಿಕ್ಕಾಪಟ್ಟೆ ಲಾಭ ಇರೋದ್ರಿಂದ ಅವರೆಲ್ಲ ಇಲ್ಲಿ ಬಂಡವಾಳ ಹೂಡಕ್ಕೆ ಬರ್ತಾರೆ.
ಮತ್ತು ರಾಯಚೂರು
ಕಾರ್ಪೊರೇಟ್ಗಳು ಇವತ್ತು ಎಲ್ಲ ಕೃಷಿ ಕೂಡ ಅವ್ರು ತಗೊಳಕ್ಕೆ ಬರ್ತಾ ಇದ್ದಾರೆ, ನೀರಿನ ಹಕ್ಕನ್ನು ತಗೊಳಕ್ಕೆ ಬರ್ತಾ ಇದ್ದಾರೆ, ಆರೋಗ್ಯದ ಹಕ್ಕು ಕೂಡ ತಮ್ಮ ಸ್ವತ್ತನ್ನು ತಮ್ಮ ಸ್ವತ್ತು ಮಾಡ್ಕೋಬೇಕಂತೇಳಿ ಕಾರ್ಪೊರೇಟ್ ಕಂಪನಿಗಳ ಒಂದು ಹುನ್ನಾರದಿಂದ ಕೇಂದ್ರ ಸರ್ಕಾರ ಅವ್ರಿಗೆ ಪರವಾಗಿ ಕೆಲಸ ಮಾಡ್ತಾಯಿದೆ. ಆದ್ರೆ ಒಂದು ದುರ್ದೈವ ಅಂತಂದ್ರೆ Rahul Gandhi ಅವರಲ್ಲಿ ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿ
ರಾಜ
ಹ್ಮ್
ಖಾಸಗೀಕರಣದ ವಿರುದ್ಧ ಮಾತಾಡ್ತಾರೆ.
ಹೌದು.
ಆದ್ರೆ ಅವ್ರದೇ ಪಕ್ಷದ ಸರ್ಕಾರ ಇಲ್ಲಿ ಖಾಸಗಿಯವರಿಗೆ ಹಾಸ್ಪಿಟಲ್ಗಳನ್ನು ಕೊಡಕೊಂಡು ನಮ್ಮ ಜಿಲ್ಲೆನಲ್ಲಿ ಹಾಂ ಹಾಂ ಸರ್ಕಾರ
ಖಾಸಗಿ ಅವರಿಗೆ ಅದು ಮೂಲಭೂತ ಸೌಕರ್ಯ ಸರ್ಕಾರ ಕೊಡ್ಬೇಕಾಗಿದ್ದು,
ಸರ್ಕಾರ ಕೊಡೋದು
ಕೊಡಬೇಕು, ಆರೋಗ್ಯ ಕೊಡಬೇಕಲ್ಲ.
ಶಿಕ್ಷಣ, ಆರೋಗ್ಯ.
ಇಲ್ಲ ಇಂಡೈರೆಕ್ಟ್
ನಮ್ಮ ಜಿಲ್ಲೆಯಲ್ಲಿ 4 PHCಗಳು, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಂತ ಈಗಲೂ ಕೂಡ
ಹ್ಮ್
ಪ್ರೈವೇಟ್
ಪ್ರೈವೇಟ್ನವ್ರ ಕೈಯಲ್ಲಿದ್ದಾವೆ.
ಹ್ಮ್
ಪ್ರೈವೇಟ್ನವರು ಅದನ್ನು ನಡೆಸ್ತಾ ಇದ್ದಾರೆ. ಮತ್ತೀಗೇನು ಮತ್ತೆ ಮತ್ತೆ ಬೇರೆ ಬೇರೆ
ರಾಯಚೂರು ಬರಬೇಕು,
ಹ್ಮ್
ಪ್ರಾಥಮಿಕ ಹೆಲ್ತ್ ಸೆಂಟರ್ಗಳನ್ನು ಕೂಡ ಖಾಸಗಿಯವ್ರಿಗೆ ಕೊಡುವಂಥ
ಅದು ಫೇಲ್ ಆಗಿದೆ, ಸರ್ಕಾರದ
ಹ್ಮ್
ಸರ್ಕಾರ ಮಾಡ್ತಾ ಇದೆ.
ಗಮನಕ್ಕೂ ಬಂದಿದೆ ಆಲ್ರೆಡಿ. ಅದು
ಬಹುಶಃ ಈ ಒಂದು ವಿಜಯಪುರದ ಹೋರಾಟ ಇಡೀ ದೇಶದಾದ್ಯಂತ ನಡಿಬೇಕಂತ ಅನ್ಸುತ್ತೆ PPP ಮಾದರಿ ವಿರುದ್ಧ.
ಹೌದು,
ಏನ್ ಹೇಳ್ತೀರಿ ಸರ್?
ಖಂಡಿತ ಬೆಳಿಬೇಕು. ಯಾಕಪ್ಪ ಅಂತಂದರೆ ಆರೋಗ್ಯ, ನಾನು ಎಲ್ಲ ಮೀಟಿಂಗ್ಗಳಲ್ಲಿ ಹೋದಲ್ಲಿ ಅದನ್ನೇ ಕೇಳ್ತಿದ್ದೆ.
ಹ್ಮ್
ಇಲ್ಲಿ ಹಿಂದೂಗಳಿಲ್ಲದೆ ಇರೋರು ಎಷ್ಟು ಜನ, ಮುಸ್ಲಿಮ್ಸ್ ಇಲ್ಲದೆ ಇರೋರು ಎಷ್ಟು ಜನ, ಯಾವ ಹಿಂಗೆ ಕೇಳಿದ್ರೆ ಹೇಳ್ತಿದ್ರು.
ಹ್ಮ್ ಹ್ಮ್
ಆದ್ರೆ ನಾನು ಕೊನೆಗೆ ಹೇಳ್ತಿದ್ದೆ, ಇಲ್ಲಿ ಸರ್ಕಾರಿ ಆಸ್ಪತ್ರೆಗೆ ಹೋಗದೇ ಇರೋರು ಎಷ್ಟು ಜನ ಅದ್ರ ಕೈ ಎತ್ತರಿ ಅಂತೇಳಿ.
ಹ್ಮ್
ಆಸ್ಪತ್ರೆಗೆ ಹೋಗದೇ ಇರತಕ್ಕಂಥ ವ್ಯಕ್ತಿ ಯಾರು ಇರ್ತಾರೆ ಸಮಾಜದಲ್ಲಿ?
ಹೌದು.
ಎಲ್ಲರೂ ಒಂದಲ್ಲ ಒಂದು ದಿವಸ ಆಸ್ಪತ್ರೆಗೆ ಹೋಗಲೇಬೇಕು.
ಹ್ಮ್
ಅಂಥ ಒಂದು ಹಕ್ಕು ಅದು ಮೂಲಭೂತ ಹಕ್ಕು, ಮನುಷ್ಯನ ಮೂಲಭೂತ ಹಕ್ಕು. ಎಷ್ಟೇ ಆಸ್ತಿ ಇರಲಿ, ಅಂತಸ್ತಿರಲಿ, ಸಂಪತ್ತಿರಲಿ, ಏನೇ ಇರಲಿ, ಅವನ ಜೀವನಕ್ಕೆ ಒಂದು ರೋಗ ಬಂದರೆ, ಅನಾರೋಗ್ಯಕ್ಕೆ ತುತ್ತಾದರೆ ಅದೆಲ್ಲವೂ ನಗಣ್ಯ ಆಗುತ್ತೆ.
ಹ್ಮ್
ಅವನ ಜೀವ ಉಳಿದ್ರೆ ಸಾಕು ಅಂತೇಳಿ ಸ್ಥಿತಿ ಬರುತ್ತೆ.
ಹೌದು. ಹ್ಮ್
ಇಂಥ ಹಕ್ಕನ್ನು ಕಿತ್ಕೊಳ್ತಿದ್ದಾರೆ ಅಂದರೆ ಮನುಷ್ಯರ ಜೀವನದ ಜೀವಿಸುವ ಹಕ್ಕನ್ನು ಕಿತ್ಕೊಂಡಂಗೆ, ಆರೋಗ್ಯದ ಹಕ್ಕು ಕಿತ್ಕೊಳ್ಳೋದಂದ್ರೆ ಮನುಷ್ಯರ ಜೀವನದ ಹಕ್ಕನ್ನು ಕಿತ್ಕೊಂಡಂಗೆ.
ಹ್ಮ್
ಇದ್ರ ವಿರುದ್ಧ ಪ್ರತಿಯೊಬ್ಬರು ಧ್ವನಿ ಎತ್ತಬೇಕು, ಹೋರಾಟ ಮಾಡಬೇಕು.
ಹ್ಮ್
ಬರೀ ಬಿಜಾಪುರ, ಬರೀ ಕರ್ನಾಟಕ ಅಲ್ಲ, ಇಡೀ ದೇಶಾದ್ಯಂತ ಹೋರಾಟ ಮಾಡಬೇಕು ಅನ್ನೋದೇ ನಮ್ಮ ಕೋರಿಕೆ.
ಈ ಹೋರಾಟ ನೀವು ಮುಂದೆ ಯಾವ ರೀತಿ ತಗೊಂಡು ಹೋಗ್ಬೇಕು ಅಂತಿದ್ದೀರಾ?
ನಾವು ಏನು ಮಾರ್ಚ್ನಲ್ಲಿ ಬಜೆಟ್ ಮಂಡಿಸ್ತಾ ಅಲ್ಲಿ ತನಕ ನಾವು ವೇಟ್ ಮಾಡ್ತೀವಿ.
ಹ್ಮ್ ಹ್ಮ್
ಯಾಕಂತ ಅವರು ಘೋಷಣೆ ಮಾಡಿದ್ದಾರೆ CM ಅವರು, ಅವರು ಸಕಾರಾತ್ಮಕವಾಗಿ ನಮ್ಗೆ ಸ್ಪಂದನೆ ಮಾಡಿ ಬಜೆಟ್ನಲ್ಲಿ ಅದನ್ನು ಅನೌನ್ಸ್ ಮಾಡಿ ನಮ್ಗೆ ದುಡ್ಡು ಇಟ್ಟರಪ್ಪ ಅಂತಂದ್ರೆ ನಾವು ಯಾವುದೇ ಹೋರಾಟವನ್ನು ಮಾಡಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ನಮ್ಮ ಉದ್ದೇಶ ಈಡೇರದಂತಾಗುತ್ತೆ, ಒಂದು ಲಾಜಿಕಲ್ ಎಂಡ್ಗೆ ಬಂದುಬಿಡ್ತೈತೆ.
ಹ್ಮ್
ಆದರೆ ಬಜೆಟ್ನಲ್ಲಿ CM ಅವರು ಘೋಷಣೆ ಮಾಡಲಿಲ್ಲಪ್ಪ ಅಂತಂದ್ರೆ ನಾವು ಅಗೇನ್ ಮತ್ತೆ ನಾವು ಹೋರಾಟವನ್ನು ಪ್ರಾರಂಭ ಮಾಡ್ತೀವಿ.
ಹ್ಮ್
ಅದರ ರೂಪುರೇಷೆಗಳನ್ನೆಲ್ಲ ಆಮೇಲೆ ನಾವು ನಿರ್ಧಾರ ಮಾಡ್ತೀವಿ.
ಹ್ಮ್ ಅಂದ್ರೆ ನೀವು ಬಜೆಟ್ ತನಕ ಕಾಯ್ತೀರಾ?
ಹಾಂ, ಬಜೆಟ್ ತನಕ ಕಾಯ್ತೀವಿ.
ಓಕೆ.
ಬಜೆಟ್ ತನಕ ಕಾಯ್ತೀವಿ.
ಅಂತೂ ವಿಜಯಪುರದ ಹೋರಾಟ ಯಾವ ರೀತಿಯಾಗಿದೆ ಅಂತಂದ್ರೆ, ಒತ್ತಡ ಹಾಕಿದ್ರೆ ಸರ್ಕಾರ ಮಣದೇ ಮಣಿಯತ್ತೆ
ಹಾಂ, ಹೌದು,
ಮನೆದೇ ಮಾಡುತ್ತೆ
ಅನ್ನೋದನ್ನ ಪ್ರೂವ್ ಮಾಡಿ ತೋರಿಸಿದೀರಾ ಸರ್ ನೀವು.
ಅದು ಜಂಟಿಯಾಗಿ ಜನ ಒಂದಾಗಿ
100%.
ಹೌದು, ಒಕ್ಕೊರಲಿನಿಂದ ಕೂಗಿದ್ರೆ
ಹೋರಾಟಕ್ಕಿಳಿದ್ರೆ ಅದು ಎಂಥದ್ದೇ ಹಾಂ ಸರ್ಕಾರ ಬಗ್ಗೆ ಬಗ್ಗತ್ತೆ ಅನ್ನೋದು ಇದ್ರ ಒಂದು ಉದಾಹರಣೆ, ಇದು ಜ್ವಲಂತ ಉದಾಹರಣೆ.
ಪ್ರೂವ್ ಆಯ್ತು. ಹೌದು sir, thank you so much sir. ಇಷ್ಟೊತ್ತು ನಮ್ಮ ಜೊತೆ ಕೂತು ನಿಮ್ಮ ಅನುಭವಗಳನ್ನ ತೆರೆದಿಟ್ರಿ. ನಿಮ್ಮ ಮುಂದಿನ ಹೋರಾಟ ಇದೇ ತರ ಸಾಗ್ತಾ ಇರ್ಲಿ, ಜನಪರವಾಗಿರ್ಲಿ ಅಂತ ನಾವು ಆಶಿಸ್ತೇವೆ. Thank you so much sir.
ಧನ್ಯವಾದಗಳು.
ನಮಸ್ಕಾರ ನಿಮಗೂ ಮತ್ತು ಈ ದಿನ.
ನೀವು ನಮ್ಮ ಹೋರಾಟವನ್ನು ಬೆಂಬಲಿಸಿದ್ರಿ, ಹಲವಾರು ಲೇಖನಗಳನ್ನೆಲ್ಲ ಪಬ್ಲಿಷ್ ಮಾಡಿದರೆ ನಮ್ಮ ಹೋರಾಟ ಸಮಿತಿ ಸದಸ್ಯರು ಬರೆದಿದ್ದು. ಸೊ ನಿಮ್ಮ eedina.com ಕೂಡ ಒಳ್ಳೆ ಪಾತ್ರ ನಿರ್ವಹಿಸಿದೆ, ಅದಕ್ಕೂ ಕೂಡ ನಮ್ಮ ಸಮಿತಿಯಿಂದ ಧನ್ಯವಾದಗಳು.
Thank you sir, thank you so much. Vijayapura ಇವತ್ತು ಒಂದು ವಿಷಯವನ್ನ ರಾಜ್ಯಕ್ಕೆ ನೆನಪು ಮಾಡಿದೆ. ಹೋರಾಟ ಅಪರಾಧ ಅಲ್ಲ, ಪ್ರಶ್ನೆ ಕೇಳೋದು ತಪ್ಪು ಅಲ್ಲ ಅಂತ. ಸರ್ಕಾರಿ ವೈದ್ಯಕೀಯ ಕಾಲೇಜು ಘೋಷಣೆ ಕಾಗದದಲ್ಲೇ ಉಳಿಯತ್ತಾ, ಕಾರ್ಯರೂಪಕ್ಕೆ ಬರುತ್ತಾ, ಬರೋದಾದ್ರೆ ಯಾವಾಗ ಬರುತ್ತೆ, ಅದಕ್ಕೆ ಕಾಲನೇ ಉತ್ತರ ಕೊಡಬೇಕು. ಸೊ ಮುಂದಿನ ದಿನಗಳಲ್ಲಿ ಏನಾಗತ್ತೆ ಅನ್ನೋದನ್ನ ಕಾದ್ ನೋಡೋಣ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.